ಇವ್ರು ಹೇಳುವಂಥ ಡಯಟ್ ಇರ್ಬೋದು, ಇವ್ರು ಮಾಡ್ತಿರೋಂಥ ಪ್ರೊಸೀಜರ್ ಏನು ಫಾಲೋ ಮಾಡ್ತಿದ್ದಾರೆ, ಸೊ ಇದು ಆ್ಯಕ್ಚುಲಿ ವರ್ಕ್ ಆಗುತ್ತೆ. ಲೈಕ್ ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದಾಗ ಮಾತ್ರ. ಇವಾಗ ಫಾರ್ ಎಕ್ಸಾಂಪಲ್.
ನಿಜ ನಿಜ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಮೇಡಮ್ ಹೇಳ್ತಾರೆ, ಕಮಲಾದೇವಿ ಅಂತ ಮೈಸೂರಿಂದ. ಮೇಡಮ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಮೈಸೂರಿಂದ ಬಂದಿರೋದು, ಕಮಲಾದೇವಿ ಅಂತ ನಮ್ಮ ಹೆಸರು ಸರ್. ಆರು ತಿಂಗಳಿಂದ ನಾನು ಸರ್ ಅವ್ರದ್ದು ಯೂಟ್ಯೂಬ್ ನೋಡಿ ನಾನು ಆಪ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ರು. ನಿಮ್ಮದು ನೋಡಿ ನನಗೆ ತುಂಬಾ ಹತ್ಕೊಳ್ತಾ ಇದೆ ಸರ್. ನಾನು ನನಗೆ ಕರೆಕ್ಟ್ ಆಗಿರೋ ಡಾಕ್ಟ್ರು ತೋರ್ಬೇಕು, treatment ಕೊಡಪ್ಪ ಅಂತ ದೇವ್ರ ಹತ್ರ ಬೇಡ್ಕತ್ತಿದ್ದೆ. ಆ ದೇವರು ನಿಮ್ಮನ್ನ ನನಗೆ ಎರುವಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನಿಜವಾಗ್ಲೂ ನೀವು ದೇವ್ರ ತರ ನಮ್ಮಂತ ನೋವಲ್ಲಿರೋರ್ಗೆ ಎಷ್ಟೋ ಜನಕ್ಕೆ ನೀವು ಗುಣಪಡಿಸ್ತಾ ಇದ್ದೀರಾ. ಅಂದ್ರೆ ನೋವಿಲ್ಲದೆ ಜೀವನ ಮಾಡಂಗೆ ನೀವು ಮಾಡ್ತಾ ಇದ್ದೀರಾ. ನಿಮ್ಮ ಉದ್ದೇಶ, ನಿಮ್ಮ ಒಂದು ಧ್ಯೇಯ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನಾನು ಎಷ್ಟೋ ಕಡೆ ಡಾಕ್ಟರ್ನ ನೋಡ್ಕೊಂಡ್ ಬಂದಿದ್ದೀನಿ, ಆದ್ರೆ ನಿಮ್ಮಂತ ಒಂದು ಫ್ರೆಂಡ್ ರೀತಿಲಿ ಟ್ರೀಟ್ ಮಾಡೋ ಡಾಕ್ಟ್ರು ಯಾರು ಸಿಕ್ಕಿಲ್ಲ ಸರ್. ನಾನು ಯಾವಾಗ್ಲೂ ಕಮೆಂಟ್ ಮಾಡುವಾಗ ನಿಮ್ಗೆ ನಮ್ಮ my dear friend ಅಂತಾನೆ, my dear friend doctor ಅಂತಾನೆ ನಿಮ್ಗೆ ಕಮೆಂಟ್ ಮಾಡ್ತೀನಿ ನಾನು.
Okay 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 ಅಯ್ಯೋ ಇಲ್ಲ ಮೇಡಮ್,
ನೀವೊಂದು ದೇವದೂತರು, ದೇ ದೇವ್ರ ಕಳ್ ನಮಗೋಸ್ಕರ ಕಳ್ಸ್ಕೊಟ್ಟಿರೋ ದೇವದೂತರು ಅಂತಾನೆ ನಾನು.
ನಮ್ಮ ಕರ್ತವ್ಯ ಅಷ್ಟೇ ಮೇಡಮ್, ಕರ್ತವ್ಯ. ನಿಮ್ಮ ದೇಹಕ್ಕೆ ವಾಸಿ ಆಗೋಕ್ಕೆ ಕೆಲವು ಅಡ್ ಅಡೆತಡೆಗಳಿದ್ವು, ಗರ್ಭಕೋಶ ತೆಗೆದಿರೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದು, ಆ ಥರ ಎಲ್ಲ.
ಇಲ್ಲ ಸರ್, ಹ್ಮ್ ಹಾಂ ಹಾಂ ಹೌದು, ಅದೆಲ್ಲ ನಮ್ಗೆ ಗೊತ್ತಿರಲಿಲ್ಲ ಸರ್.
ಹಾಂ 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 ಅಷ್ಟು ಹಾರ್ಮೋನ್ ಇಂಬ್ಯಾಲೆನ್ಸ್ ಇತ್ತು.
ಈಗ ನಿಮ್ಮ ಅದೆಲ್ಲ ನೋಡಿ ನಮಗೆ ಗೊತ್ತಾಗಿದೆ ಸರ್. ಹ್ಮ್
ಅದನ್ನ ಕರೆಕ್ಷನ್ ಮಾಡ್ದಂಗೆ ಬರೀ ಕ್ಯಾಲ್ಸಿಯಮ್ ವಿಟಮಿನ್ ಕ್ಯಾಲ್ಸಿಯಮ್ ವಿಟಮಿನ್ ಇಷ್ಟೇ ತಗೊಂಡು ತಗೊಂಡು ಅದೇನು ವರ್ಕ್ ಆಗ್ತಾ ಇರಲ್ಲ. ಆಮೇಲೆ ಬೇಕಾದ್ರೆ ಫಿಸಿಯೋಥೆರಪಿ ಅಲ್ಲಿ ಇಷ್ಟರಲ್ಲೇ ಸುತ್ತಾ ಇತ್ತು treatment.
ಹ್ಮ್
ಸೊ ನಾವು ಸ್ವಲ್ಪ ಏನೋ ಸ್ವಲ್ಪ ಇನ್ನೂ ಸ್ವಲ್ಪ ಡಿಗ್ ಮಾಡಿ ರೂಟ್ ಕಾಸ್ಗೆ ಹೋಗುವಾಗ ಹಾಂ ಹಾಂ ಹಾಂ
ಹೌದು ಸರ್, ನೀವು ರೂಟ್ ಕಾಸಿಂದಾನೇ ಕೊಟ್ಟಿರೋದ್ರಿಂದನೇ ನನ್ಗೆ ಇಷ್ಟು ಬೇಗ ಗುಣ ಆಗಕ್ಕೆ ಸಾಧ್ಯ ಆಗಿರೋದು.
ಹ್ಞೂ
ನಾನು ತುಂಬಾ ಮೈಸೂರಿಂದ ಎಲ್ಲ ಕಳ್ಸ್ಕೊಟ್ಟಿದ್ದೀನಿ ಸರ್. ಇವತ್ತು ನಮ್ಮ ಫ್ರೆಂಡ್ ಒಬ್ರು ಬಂದಿದ್ದಾರೆ, ಅವ್ರು ಮೈಸೂರಿಂದಾನೇ.
ಓ thank you madam. ಹಾಂ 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 ಹಾಂ
ತುಂಬಾ ಜನಕ್ಕೆ ಹಿಂಗೆ ನೋವು ಆಪರೇಷನ್ ಅಂತ ಹೇಳಿದ ತಕ್ಷಣ ಅರ್ಧ ಗಾಬರಿ ಆಗ್ಬಿಡ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಹೇಳಿದೀನಿ, ಇಲ್ಲಿ ಬನ್ನಿ, ನೀವು ಆಪರೇಷನ್ ಇಲ್ದೇನೆ ಗುಣ ಆಗ್ಬೋದು ಸರ್ ಹತ್ರ. ಅವರು ನಿಮ್ಮನ್ನ ನೋಡಿದ್ರೇನೆ ಅರ್ಧ ಕಾಯಿಲೆ ವಾಸಿ ಆಗ್ಬಿಡುತ್ತೆ ಸರ್ ನಮ್ಗೆ. ನಿಜವಾಗ್ಲೂ ನಾನು ತುಂಬಾ ಆರ್ಟಿಂದ ಹೇಳ್ತಾ ಇದ್ದೀನಿ ಸರ್ ಈ ವಿಷಯನ. ತುಂಬಾ ಹೆಮ್ಮೆ ಆಗುತ್ತೆ ಸರ್, ನಿಮ್ ತರ ಡಾಕ್ಟರ್ಗಳು ಇರ್ಬೇಕು, ಬೇರೆ ಡಾಕ್ಟರ್ಗಳು ನಿಮ್ಮನ್ನ ನೋಡಿ ಕಲಿಬೇಕು ಸರ್. ಅವರು ಅವರು ತುಂಬಾ ಕ್ಲೋಸ್ ಆಗಿರಲ್ಲ ಸರ್, ಏನು ಒಂದು ನಮ್ಗೆ ನಿಮ್ ತರ ಹೇಳ್ಕೊಡಲ್ಲ. ಮತ್ತೆ ನೀವು ಯೂಟ್ಯೂಬ್ ಅಲ್ಲಿ ಯೂಟ್ರಸ್ದು ಹೋಗಿ ಇದಾಗಿರೋರ್ ಬಗ್ಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್, ಅದು ಆ ತರ ಬೇರೆ ಯಾರು ಹೇಳಲ್ಲ ಸರ್ ಅವರು. ಮತ್ತೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲೇ ಇಟ್ಕೊಂಡಿರ್ತಾರೆ, ನಿಮ್ಮಷ್ಟು ಕ್ಲೋಸ್ ಆಗಿ ನಮ್ಗೆ ಹೇಳಲ್ಲ ಸರ್ ಯಾರು. ಏನೋ ನಂಗೆ ಇಲ್ಲಿ ಬಂದ್ಮೇಲೆ ತುಂಬಾ ಗುಣ ಆಗಿದೆ ಸರ್. ನಾನು ಸೆವೆಂಟಿ
ನಿಮ್ಗೆ ಎಷ್ಟು ವರ್ಷ ಆಯಿತು ಕಾಯಿ ಈ ಕಾಯಿಲೆ ವಾಸಿಯಾಗಿ ಸ್ಟಾರ್ಟ್ ಆಗಿ?
ನಾನು ಸ್ಟಾರ್ಟ್ ಆಗಿ ಸರ್ ನನಗೆ ನಾನು ಟೂ ತೌಸಂಡ್ ಲೆವೆನ್ ಅಲ್ಲಿ ಯೂಟ್ರಸ್ ತೆಗ್ದಿದ್ದು ಸರ್, ರಿಮೂವ್ ಮಾಡಿದ್ದು.
ರಿಮೂವ್ ಮಾಡಿದ್ದು? ಓಕೆ. ಹಾಂ
ಆಮೇಲೆ ಒಂದು ಐದಾರು ವರ್ಷ ಚೆನ್ನಾಗಿದೆ ಸರ್, ಆವಾಗ್ಲಿಂದ ಸ್ಟಾರ್ಟ್ ಆಗ್ಬಿಡ್ತು.
ಹಾಂ two thousand sixteen seventeen two thousand sixteen ಸೆವೆಂಟೀನಿಂದ ಸ್ಟಾರ್ಟ್ ಆಯಿತು.
ಒಂದು ಟೆನ್ years ಅನ್ಕೊಳ್ಳಿ sir. ಹಾಂ ಹಾಂ ಸ್ಟಾರ್ಟ್ ಆಯಿತು ಸರ್. ಟೆನ್ ಇಯರ್ಸಿಂದನೂ ನಾನು ಇದಕ್ಕೆ ಸಫರ್ ಮಾಡ್ತಿದ್ದೆ.
ಹ್ಞೂ ಓಕೆ.
ಎಲ್ಲ ಕಡೆ ತೋರಿಸಿದ್ದೀನಿ ಮೈಸೂರಲ್ಲಿ ಆರ್ಥೋಪೆಡಿಕ್ಸ್ ಎಲ್ಲ, ಅಲ್ಲೂ ನಂಗೇನು treatment ಕೊಡಲಿಲ್ಲ.
ಹ್ಞೂ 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 ಎಲ್ಲೆಲ್ಲಿ ಬರ್ತಾಯಿತ್ತು ನಾವು?
ನೋವು ಇದ್ದೇ ಇರೋದು, ಒಂದು ತಿಂಗಳು ಎರಡು ತಿಂಗಳು ವಾಸಿ ಆಗೋದಷ್ಟೇ. ಅದಕ್ಕೋಸ್ಕರ ಆಮೇಲೆ ಅದೇ ಎರಡು ಮಂಡಿನೂ ಸರ್ ನೋವು ಬರ್ತಿತ್ತು.
ಮಂಡಿ, ಆಮೇಲೆ ಮತ್ತೆ ಬೇರೆ ಯಾವ್ದಾದ್ರು?
ಆಮೇಲೆ ಇಲ್ಲಿ ಸೊಂಟ ನೋವು ಬರೋದು, ಮತ್ತೆ ಈ ಕೈ ಜಾಯಿಂಟ್ಸ್ ಎಲ್ಲ ನೋವು ಬರ್ತಿತ್ತು ಸರ್, ಎಲ್ಲ ಶೋಲ್ಡರ್ ಎಲ್ಲ ಜಾಯಿಂಟು ಬರ್ತಿತ್ತು ಸರ್.
ಎಕ್ಸಾಕ್ಟ್ಲಿ. ಹಾಂ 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 ಹಾಂ
ಮತ್ತೆ ಇಲ್ಲಿ ಈಗ ಬಂದ್ಮೇಲೆ ಸರ್ ನಂಗೆ ಎಲ್ಲ ಜಾಯಿಂಟು ಕಮ್ಮಿ ಆಗಿದೆ, ಮೊದ್ಲಷ್ಟಿಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇರ್ಬೋದು ಅಷ್ಟೇ.
ಹಾಂ ಹಾಂ ಇದೆ ಇದೆ ಇದೆ. ಓಕೆ.
ಮೇಡಮ್, ನಿಮ್ಮ ಬಾಡಿನಲ್ಲಿ ಇನ್ಫ್ಲಮೇಷನ್ ಅಂದರೆ like body like it was inflaming, ಅಂದರೆ ಒಳಗಡೆಯಿಂದನೇ ಒಂಥರ ಅದು ಇಮ್ಯುನಿಟಿ ರೆಸ್ಪಾನ್ಸ್ ಆ ಥರ ಮಾಡ್ತಾ ಇತ್ತು.
ಹಾಂ, ಹೌದು.
ಅದು because of it is also connected with chronic hormone imbalance.
ಹ್ಞೂ,
Hormone imbalance ಯಾವಾಗ ಸ್ಟಾರ್ಟ್ ಆಯ್ತು ಗೊತ್ತಾ ನಿಮಗೆ? ಗರ್ಭಕೋಶ ತೆಗ್ಸಕ್ಕಿಂತ ಒಂದು ಒಂದು ಐದರಿಂದ ಹತ್ತು ವರ್ಷ ಮುಂಚೆಯಿಂದ ಸ್ಟಾರ್ಟ್ ಆಗಿರುತ್ತೆ. ಅದು ಗರ್ಭಕೋಶದ ಮೇಲೆ ಪ್ರಭಾವ ಬೀರುತ್ತೆ. ನಿಮ್ಗೆ ಗರ್ಭಕೋಶ ತೆಗೆದು ಏನು ರೀಸನ್ಗೆ?
ಅದೇ ಒಂದು ಸಣ್ಣ ಓವೇರಿಯನ್ ಸಿಸ್ಟ್ ಇತ್ತು ಅಂತ.
ಹಾ, ಸಿಸ್ಟ್ ಇತ್ತು ಅಂತ.
ಹ್ಞೂ,
ಆ ಸಿಸ್ಟ್ ಬಂದಿರೋದು ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ ಬಂದಿರೋದು. ಹಾರ್ಮೋನ್ ಇಂಬ್ಯಾಲೆನ್ಸ್ ನ ಕರೆಕ್ಷನ್ ಮಾಡಿದ್ರೆ ಆ ಸಿಸ್ಟ್ ಹೋಗಿದ್ದಿರ್ಬೋದು. ಬಟ್ ಇವಾಗ ಅದೊಂದು ಟಾರ್ಗೆಟ್ ಇದೆಯಾ ಗರ್ಭಕೋಶ, ಸರಿ ಅದನ್ನ ರಿಮೂವ್ ಮಾಡಿ ಒಂದು ಟಾರ್ಗೆಟ್ ತೆಗೆದ್ವಿ, ಬಟ್ ರೂಟ್ ಕಾಸ್ ಹಂಗೆ ಇದೆ.
ಓ ಹೌದು. ಹ್ಞೂ, ಹೌದು ಸರ್, ಹಂಗೆ.
ಸೊ ರೂಟ್ ಕಾಸ್ ಹಂಗೆ ಇದ್ದು ಅದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಹಂಗೆ ಕಂಟಿನ್ಯೂ ಮಾಡಿ ನಿಮ್ಮ ಬೋನ್ಸ್ನೆಲ್ಲ ಟೊಳ್ಳು ಮಾಡಕ್ಕೆ ಸ್ಟಾರ್ಟ್ ಮಾಡ್ತು.
ಹ್ಞೂ, ಹೌದು sir.
Like parathyroid hormone deficiency ಆಗ್ಬಿಟ್ಟು, so like your bone start deteriorating more and B M D ಕಡಿಮೆ ಆಯಿತು, ಅಂದ್ರೆ ಬೋನ್ ಮಿನರಲ್ ಡೆನ್ಸಿಟಿ ಕಡಿಮೆ ಆಯಿತು ಅಷ್ಟೇ ಬಸ್.
ಆಮೇಲೆ ಸ್ವಲ್ಪ ದಪ್ಪ ಅದೇ ದಪ್ಪನು ವೆಯ್ಟು ಜಾಸ್ತಿ ಆಗ್ತಾ ಬಂತು ಸರ್.
ಹಾಂ, ಆಬ್ವಿಯಸ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ may most of the ninety percent of the obesity is because of hormone imbalance.
ಹ್ಞೂ,
So hormone imbalance ಆಗೋದ್ರಿಂದ ವೆಯ್ಟ್ ಗೇನು ಆಗ್ತು, ಈ ಕಡೆ ಬೋನು ಟೊಳ್ಳಾಯ್ತು, ಈ ಕಡೆ ಓವರ್ ವೆಯ್ಟ್ ಆಯಿತು.
ಹೆಂಗೆ ಸರ್ ಅಂದರೆ ಬೋನು ಕರೆಂಟ್ ಹೊಡ್ದಂಗೆ ಆಗ್ತಿತ್ತು ಸರ್ ನನಗೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಮಂಡಿಗಳಲ್ಲಿ ಫುಲ್ಲು ಒಂದು ಹಂಡ್ರೆಡ್ ವೋಲ್ಟ್ಸ್ ಕರೆಂಟ್ ಪಾಸ್ ಆದರೆ ಹೆಂಗೆ ನೋವು ಬರ್ತದೆ ಆ ಥರ ನೋವು, ಹಾಂ ನೋವು ಬರ್ತಿತ್ತು.
ಓ ಚಳಕ್ ಚಳಕ್ ಚಳಕ್. ಹಾಂ ಹಾಂ
ಆಮೇಲೆ ಒಂದೊಂದು ಸತಿ ಸೂಜಿ ಚುಚ್ಚಿದಂಗೆ, ಒಂದು ಸತಿ ದಬಳ ಚುಚ್ಚಿದಂಗೆ, ಅಯ್ಯೋ ತುಂಬ ನೋವು ಅನುಭವಿಸ್ಬಿಟ್ಟೆ ಸರ್ ಅದಕ್ಕೆ.
ಹ್ಞೂ ಓ ಹೋ ಹೋ
ಹಾಂ,
ಇಷ್ಟು ಇಷ್ಟು ಸಮಸ್ಯೆ ಇರುವಾಗ ನಿಮ್ಗೆ ಕೆಲಸ ಮಾಡೋದಕ್ಕೆ ಅದಕ್ಕೆಲ್ಲ ಯಾವ ಥರ ಇತ್ತು?
ಆಗ್ತಾ ಇರಲಿಲ್ಲ ಸರ್, ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ.
ಹಾಂ ಹ್ಞೂ
ಏನೋ ಕಷ್ಟಪಟ್ಕೊಂಡು ಮಾಡ್ತಾ ಇದ್ದೆ.
ಹ್ಞೂ
ಆಮೇಲೆ ಹಂಗೆ ಸೋತ್ಕೊಂಡ್ಬಿಡೋದು, ಕಾಲು ಫುಲ್ಲೆಲ್ಲ ನನಗೆ ಸೋತ್ಕೊಂಡ್ಬಿಡ್ತಿತ್ತು, ನಡಿಯೋಕ್ಕೆ ಶಕ್ತಿ ಇರ್ತಾ ಇರಲಿಲ್ಲ, ಆ ಥರ ಆಗ್ತಿತ್ತು ಸರ್.
ಹ್ಞೂ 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 ಹ್ಞೂ
ಕಾಲಂತೂ ತುಂಬಾ ಇದಾಗಿತ್ತು. ಇವಾಗ ಚೆನ್ನಾಗಿ ನಡೀತಾ ಇದ್ದೀನಿ ಸರ್, ವಾಕ್ ಮಾಡ್ತಾ ಇದ್ದೀನಿ ಇವಾಗ.
ಹಾಂ ಓ ವೆರಿ ಗುಡ್.
ನಮ್ಮ ಮಗಳು ಮನೆಯವರು ಮನೆಗೆ ಬಂದಮೇಲೆ ಅವರು ವಾಕ್ ಮಾಡಿಸ್ತಾ ಇದ್ದಾರೆ, ನಾನು ಈಗ ವಾಕ್ ಮಾಡ್ತಾ ಇದ್ದೀನಿ.
ಅಲ್ಲ ಮೇಡಮ್, ಓಕೆ. ಹಾಂ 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 ಹಾಂ
ನೋವು ಬರುತ್ತೆ ಎಡ್ದಾಗಲ್ಲು, ಆದರೂ ಸ್ವಲ್ಪ ನಂಗೆ ಕೇರ್ ಮಾಡ್ಕೋತಾ ಇಲ್ಲ, ಬರಬೇಕು ಇಲ್ಲ ನಂಗೆ treatment ಕೊಟ್ಟಿದ್ದಾರೆ ಡಾಕ್ಟ್ರು, ಕರೆಕ್ಟಾಗಿ ಕೊಟ್ಟಿದ್ದಾರೆ ನನಗೆ, ರೂಟ್ ಕಾಸಿಂದ ಕೊಟ್ಟಿದ್ದಾರೆ, ನಾನು ಗುಣ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗೆ ನೋಡಿದ ತಕ್ಷಣನೇ ನಂಗೆ ಕಾನ್ಫಿಡೆನ್ಸ್ ಬರುತ್ತೆ ಸರ್.
ಕರೆಕ್ಟ್. ಹ್ಞೂ ಹಾಂ ಹ್ಞೂ thank you.
ನೆನ್ಸ್ಕೊಳ್ತೀನಿ ಸರ್ ಯಾವಾಗಲೂ, ನಿಮ್ಮ ಕ್ಯಾಲೆಂಡ್ರ್ ಇರ್ತದಲ್ಲ, ಎದ್ದ ತಕ್ಷಣ ನಾನು ನೋಡ್ತೀನಿ ಸರ್.
ಅಯ್ಯೋ
ಅದು ನೋಡ್ಬಿಟ್ಟು ನನ್ಗಿಂತ ದೇವ್ರಂತ ಡಾಕ್ಟ್ರು ಸಿಕ್ಕಿದ್ದಾರೆ, ಅದರಿಂದನೇ ನಂಗೆ ಗುಣ ಆಗ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ನಿಮ್ ದೊಡ್ಡ ದೊಡ್ಡ ಗುಣ ಸರ್ ನಿಮ್ದು. ಆ ದೊಡ್ಡ ದೇವರು ನಮಗೋಸ್ಕರ ಕಳ್ಸಿರೋಂಥ ಒಂದು ದೇವ್ರ.
ಇಲ್ಲ ಮೇಡಮ್, ಅದೇ ಇದನ್ನ ಸ್ವಲ್ಪ ವೈಜ್ಞಾನಿಕವಾಗಿ ಸ್ಟಡಿ ಮಾಡಿಬಿಟ್ಟು ಯಾಕೆ ಈ ತರ ಆಗ್ತಿದೆ, ಯಾಕಂದ್ರೆ ನಮ್ಮ ರಿಲೇಟಿವ್ಸ್ ಅಲ್ಲಿ ತುಂಬಾ ಆತ್ಮೀಯರಾಗಿರ್ತಕ್ಕಂಥ ಲೈಕ್ ಐವತ್ತು ವರ್ಷ ಐವತ್ತೈದು ವರ್ಷ ಆಗಿರ್ತಕ್ಕಂಥ ಕೆಲವರೆಲ್ಲ ಇದಾರಲ್ಲ, ಅವರಿಗೆ ಗರ್ಭಕೋಶ ತೆಗೆದ್ಮೇಲೆ ಇಪ್ಪತ್ತು ವರ್ಷ ಇದೆ ಗರ್ಭಕೋಶ ತೆಗೆದು, ಒಂದು ಹದಿನೈದು ವರ್ಷದಿಂದ ಸ್ಟಾರ್ಟ್ ಆಗಿರೋ ಪೇನು ಎಲ್ಲ ಕಡೆ ತೋರಿಸಿದ್ವಿ. ಅವಾಗ ಎಲ್ಲಿಂದನೂ ಅದು ಗುಣನೇ ಆಗ್ತಿಲ್ಲ.
ಹಾಂ ಹಾಂ ಹಾಂ,
ದಿವ್ಯ ಸೊಂಟ ನೋವು ಮಂಡಿನ ಸೊಂಟ ನೋವು ಮಂಡಿ ಹಿಂಗೆ ಇದೆ, ಏನಿರ್ಬೋದು ಇವಾಗ ಅದು ಅದು ಚಾಲೆಂಜಿಂಗ್ ತಗೋಬೇಕು, ಏನಿರ್ಬೋದು ಇವಾಗ ಅದು ಸರಿ ಮಾಡಕ್ ಆಗ್ತಿಲ್ಲ ಅಂದ್ರೆ ನಾನು ಈ ಇದನ್ನೆಲ್ಲ ಏನ್ ಮೆಡಿಕಲ್ ಎಜುಕೇಶನ್ ಮಾಡಿದಲ್ಲ ಇನ್ನೇನಕ್ಕೆ ಮಾಡ್ಬೇಕು, ಸರಿ ಮಾಡಕ್ ಆಗ್ಬೇಕು ತಾನೆ.
ಹೌದು.
ಇವಾಗ ಡಾಕ್ಟರ್ ಅವ್ರು ಹೇಳ್ತಾರೆ, ಈಗ ಮನೆಗೆ ಹೋದಾಗೆಲ್ಲ ಹಿಂಗೆ ನೋವು ಇದೆ ಕಣಪ್ಪ ಅಂತ ಹೇಳ್ತಾರೆ.
ಹಾಂ,
ನೋವು ಇದೆ ಅವ್ರಿಗೆ ತೋರಿಸಿ ಇವ್ರಿಗೆ ತೋರಿಸಿ ಎಲ್ಲರೂ ತೋರಿಸ್ತೀವಿ, ಓಕೆ ನಿನಗೂ ತೋರಿಸಿ, ನೀನು ಏನು ವಾಸಿ ಮಾಡ್ತಿಲ್ಲ ಬೇರೆಯವರು ವಾಸಿ ಮಾಡ್ತಿಲ್ಲ ಅಂತ ಅವರು ಚಾಲೆಂಜಿಂಗ್ ಇನ್ನೇನಕ್ಕೆ ಅವ್ರು ನಮ್ಗೆ ಅಷ್ಟು ಆತ್ಮೀಯತ ಆತ್ಮೀಯರಾಗಿದ್ದಾರೆ, ಅವ್ರ ನೋವು ಯಾಕೆ ನನಗೆ ವಾಸಿ ಮಾಡಕ್ ಆಗ್ತಿಲ್ಲ, ಏನಿದೆ, ಏನೋ ರೀಸನ್ ಇದೆ, ಏನೋ ರೀಸನ್ ಇದೆ.
ಹ್ಞೂ ಹ್ಞೂ, ಹೌದು ಸರ್,
ಸೊ ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ನಾವು ಇದು ಮಾಡ್ತಾ ಹೋಗ ಈ ಲಿಂಕ್ ಹೆಂಗೆಲ್ಲ ಹೊಡಿತಂದ್ರೆ ಗರ್ಭಕೋಶ ತೆಗೆದಿರೋದಕ್ಕೂ ಇವಾಗ ಬಂದಿರೋ ಸೊಂಟ ನೋವು ಕನೆಕ್ಷನ್ ಇದೆ.
ಹೌದು.
ನಾವೆರಡು ಸಪರೇಟ್ ಆಗಿ ನೋಡ್ಬಿಟ್ಟಿದ್ವಿ. ನಮ್ಮ ಅಲೋಪತಿನಲ್ಲಿ ನಾವು ಮಾಡೋ ಮಿಸ್ಟೇಕ್ ಏನಂದ್ರೆ ಗರ್ಭಕೋಶನೇ ಸಪರೇಟು, ಬೋನೇ ಸಪರೇಟು, ಆಯ್ತಾ, ಮಂಡಿನೇ ಸಪರೇಟು, ಬ್ಲಡ್ಡೇ ಸಪರೇಟು, ಕರುಳೇ ಸಪರೇಟು, ಊಟನೇ ಸಪರೇಟು, ಲಿವರೇ ಸಪರೇಟ್, ಹಿಂಗೆಲ್ಲ ಸಪರೇಟ್ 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 ಮಾಡಿಬಿಟ್ಟಿದ್ವಿ ಮೇಡಮ್.
ಹಾಂ, ಹೌದು. ಸಪ್ ಹ್ಞೂ ಹ್ಞೂ ಹ್ಞೂ,
ಬಟ್ ಹಂಗಿರಬಾರ್ದು, ಇಡೀ ಹ್ಯೂಮನ್ ಬಾಡಿನೇ ಒಂದು ಪಾರ್ಟ್ ಇದು, ಒಂದು ಪಾರ್ಟ್.
ಹೌದು ಹೌದು.
ನಾವು ಫಂಕ್ಷನಲ್ ಮೆಡಿಸಿನ್ ನೋಡೋದೇನಂದ್ರೆ it is human body ಇದೆ ಹೋಲ್ ಹೋಲ್ ಯೂನಿಟ್. ಆ ಹೋಲ್ ಯೂನಿಟ್ ಒಂದು ಆರ್ಗನ್ ರಿಮೂವ್ ಮಾಡಿದ್ರೆ ಎಲ್ಲದಕ್ಕೂ ಎಲ್ಲದಕ್ಕೂ ಕನೆಕ್ಷನ್ ಇರುತ್ತೆ.
ಎಲ್ಲ ಡ್ಯಾಮೇಜ್ ಆಗಿ ಹಾಂ ಡ್ಯಾಮೇಜ್.
ಒಂದು ಆರ್ಗನ್ ಎಫೆಕ್ಟ್ ಫ್ಯಾಟಿ ಲಿವರ್ ಆಗುತ್ತಾ, ಫ್ಯಾಟಿ ಲಿವರ್ ಅಂದ್ರೆ ಎಲ್ಲದಕ್ಕೂ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ನಮ್ಗೆ ಗೊತ್ತೇ ಇರಲ್ಲ. ಇವಾಗ ಫ್ಯಾಟಿ ಲಿವರ್ ಒಂದ್ಸರಿ ಫ್ಯಾಟಿ ಲಿವರ್ ಬಂತು ಅಂದ್ರೆ ನಮ್ಮ ಬಾಡಿನಲ್ಲಿ ಟ್ರೈಗ್ಲಿಸರೈಡ್ಸ್ ಲೆವೆಲ್ಸ್ ಆಗಲಿ, ಲಿಪೋಪ್ರೋಟೀನ್ ಅಪೋಲಿಪೋಪ್ರೋಟೀನ್ ಆಗಲಿ, ಅದೆಲ್ಲ ವೇರಿಯೇಷನ್ ಆಗ್ಬಿಟ್ಟು ಹಾರ್ಟಲ್ಲಿ ಪ್ಲೇಕ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಅವಾಗಿಂದನೇ.
ಅದು ಅದೇ ಸರ್, ನನಗೆ ಬಿ ಪಿ ಬಂದಿದ್ದು ಆಮೇಲೆ ಪ್ಯಾಲ್ಪಿಟೇಷನ್ಸ್ ಆಗ್ತಿತ್ತು.
ಹಾಂ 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 ಹಾಂ
ಅವಾಗ ತೋರಿಸಿದ್ದಕ್ಕೆ ಮೆಟೋಶೈನ್ ಬರ್ಕೊಟ್ರು. ಯೂಟ್ರಸ್ ರಿಮೂವ್ ಮಾಡಿದ್ಮೇಲೆ ಬಿ ಪಿ ಬಂದಿದ್ದು.
ಅದು ಸ್ಟಾರ್ಟ್ ಆಗಿದೆ. ಓಕೆ ಓಕೆ ಸೊ
ಹ್ಞೂ ಸ್ಟಾರ್ಟ್. ಅದೇ ನನಗೆ ನೀವು ಹೇಳೋ ಯೂಟ್ಯೂಬಲ್ಲಿ ಪ್ರತಿಯೊಂದು ನೋಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಎಲ್ಲ ನೋಡಿ ನೋಡಿ ಎಲ್ಲ ನಾವು ಎಲ್ಲರಿಗೂ ಕಳಿಸ್ಕೊಡ್ತೀನಿ.
ಹ್ಞೂ
ಮತ್ತು ನಂತರ ಗರ್ಭಕೋಶ ತೆಗ್ದಿರ್ತಾರೆ ನೋಡಿ, ಅದು treatment ಮಾಡಕ್ಕೆ ಬರ್ದೇನೆ ತೆಗಿಯೋದಷ್ಟೇ ಅವ್ರ ಕೆಲಸ. ಅವರು ಅದು ಕಲ್ತಿರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ನೀವೆಲ್ಲ ಹೆದರ್ಕೋಬೇಡಿ, ಇದರಿಂದನೇ ಸ್ಟಾರ್ಟ್ ಆಗಿರುತ್ತೆ. ನಮ್ಮ ಡ ಇಲ್ಲೊಬ್ರು ಡಾಕ್ಟ್ರ್ ಇದ್ದಾರೆ, ಇವ್ರು ಚೆನ್ನಾಗಿ ನೋಡ್ತಾರೆ, ನಮಗೋಸ್ಕರ ನೋವಿಲ್ಲದೆ ಬದುಕೋಂಗೆ ಜೀವನ ಕೊಡ್ತಾರೆ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಕಳ್ಸಿದ್ದೀನಿ ಸರ್. ನಾನು ಗುಣ ಆಗಿದ್ದೀನಿ ಸರ್.
ಮಾಡ್ಬೇಕು ಮೇಡಮ್.
ನನಗೆ ಗ್ಯಾಸ್ಟ್ರಿಕ್ ಇತ್ತು ತುಂಬ, ಮತ್ತು ಗಟ್ಟು ಪ್ರಾಬ್ಲಮ್ಸ್ ಇತ್ತು, ಲೂಸ್ ಮೋಷನ್ ಯಾವಾಗಲೂ ಆಗ್ತಿತ್ತು.
ಹ್ಞೂ ಹ್ಞೂ ಓ ಹೌದಾ?
ಈಗ ನೀವು treatment ಎಲ್ಲ ಕೊಟ್ರಲ್ಲ ಸರ್, ಪ್ರೋಬಯೋಟಿಕ್ಸ್ ಹಾಂ ಎಲ್ಲ ಕೊಟ್ಟ ಮೇಲೆ ಈಗ ಅದೆಲ್ಲ ಕಂಟ್ರೋಲ್ ಆಗಿಬಿಟ್ಟಿದೆ ಸರ್, ಫುಲ್ಲು control ಆಗಿದೆ.
ಓಕೆ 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 ಹಾಂ ಹಾಂ ಪ್ರೋಬಯೋಟಿಕ್, ಹರಿತಕ್ಕೆ ಪೌಡರು. ಹಾಂ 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 ಓಕೆ ಓಕೆ ಮೇಡಮ್,
ತಲೆ ಕೂದಲೊಂದು ತುಂಬ ಉದುರ್ತಾ ಇದೆ ಸರ್ ಈಗ.
ಅದು ಸರಿ ಮಾಡೋಣ. ಅದು ಕೆಲವು ಹಾಂ ರಿನ್ಯೂ ಹೋಗುತ್ತೆ.
ಮೊದಲು ಸರಿ ಮಾಡಿದ್ರಿ, ನಾನು ತೋರಿಸಿದ್ದೆ.
ಅದು ಏನು ಗೊತ್ತಾ ಈಗ,
ಹಾಂ, ಈಗ ಈಗ ಅದು ಯಾವುದೋ ಒಂದು ಮೆಥೋಟ್ರೆಕ್ಸೇಟ್ ಕೊಟ್ರಲ್ಲ ಸರ್ ಒಂದು, ಅದು ತಗೊಂಡ್ಮೇಲೆ ತುಂಬ ಉದುರುತ್ತೆ.
ಹಾಂ ಹಾಂ ಅದನ್ನು ಸ್ಟಾಪ್ ಮಾಡ್ತೀನಿ, ಒನ್ ಆರ್ ಟೂ ಮಂತ್ಸಲ್ಲಿ ಸ್ಟಾಪ್ ಮಾಡ್ತೀನಿ.
ಹಾಂ
ಆ ಸ್ಟಾಪ್ ಮಾಡಿದ್ಮೇಲೆ ಕೂ ಕೂದಲು ಹೋಗಿರೋದಷ್ಟು ವಾಪಸ್ ಬರುತ್ತೆ ಡೆಫಿನೆಟ್ಲಿ.
ಹಾಂ
ಇನ್ನೊಂದು ತ್ರೀ ಮಂತ್ಸಲ್ಲಿ ಅಷ್ಟು ಬರುತ್ತೆ. ಇನ್ನು ಇನ್ಫ್ಯಾಕ್ಟ್ ಮುಂಚೆಗಿಂತ ಚೆನ್ನಾಗೇ ಬರುತ್ತೆ, ಮುಂಚೆಗಿಂತ ಚೆನ್ನಾಗಿ ಬರುತ್ತೆ. ಸೊ ಏನೇನು ಏನೇನು ಬೆಟರ್ ಆಗಿದೆ ಮೇಡಮ್ ನಿಮಗೆ?
ಅದು ಅದು ನೋಡ್ತಾ ಇದ್ದೀನಿ ಸರ್.
ಹಾಂ ಓಕೆ ಓಕೆ ಓಕೆ
ನನಗೆ ಈಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇತ್ತು, ಅದು ಬೆಟರ್ ಆಗಿದೆ ಸರ್. ಮತ್ತು ಯಾವಾಗಲೂ ತುಂಬ ಲೂಸ್ ಮೋಷನ್ಸ್ ಆಗ್ತಿತ್ತು, ಏನಾದ್ರು ಒಂದು ತಿಂದರೆ ಇರಿಟೇಬಲ್ ಬೌಲಿಂಗ್ ಸಿಂಡ್ರೋಮ್ ಥರ ಇತ್ತು, ಅದು ಹೊರಡಿತ್ತು sir ಇವಾಗ.
ಹಾಂ ಅದು ಗಟ್ ಹಾಂ yeah I B S yes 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 correct correct correct.
ಮತ್ತು ಈಗ ಜಾಯಿಂಟ್ ಪೇನ್ ಎಲ್ಲ ಕಮ್ಮಿ ಆಗಿದೆ, ಹಾಗೆ ಮೂಳೆ ಗಟ್ಟಿಯಾಗಿದೆ ಸರ್.
ಹ್ಞೂ ಹಾಂ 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 ನೀವು ಫೀಲ್ ಆಗ್ತಾ ಇದೆಯಾ ಅದು?
ನಂಗೆ ಗೊತ್ತಾಗ್ತಾ ಇದೆ ಇವಾಗ. ಆ ಬೋರಾನ್ ಬರ್ಕೊಟ್ರು ನೋಡಿ ಸರ್, ಅದು ಬರ್ಕೊಟ್ಮೇಲೆ ನಂಗೆ ಗೊತ್ತಾಗ್ತಾ ಇದೆ ಸರ್.
ರಿಯಲಿ ಹೆಂಗೆ ಅನಿಸ್ತಿದೆ ಮೇಡಮ್ ಅದು?
ಹ್ಞೂ ರಿಯಲ್ ನಡೀತಾ ಇರುವಾಗ ಗಟ್ಟಿಯಾಗಿ ಏನೋ ಒಂಥರ ನಾನು ಗಟ್ಟಿಯಾಗೇ ನಡೀತಾ ಇದ್ದೀನಿ ಅನಿಸ್ತಿದೆ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಮೊದಲು ಹಂಗಲ್ಲ ಸರ್, ಟೊಳ್ಳಾದಂಗೆ ಕರೆಂಟ್ ಹೊಡಿತಿತ್ತು ಜಾಸ್ತಿ. ಆಮೇಲೆ ಫುಲ್ಲು ಬೆನ್ನೆಲ್ಲ ಹಿಂಗೆ ಇದಾಗ್ಬಿಡು, ಸ್ಟ್ರೈಟಾಗಿ ನಡೆಯೋಕ್ಕಾಗ್ತದೆ.
ಹ್ಞೂ ಹ್ಞೂ ಓಕೆ ಓಕೆ
ಇವಾಗ ನಾನು ಕರೆಕ್ಟಾಗಿ ನಡೀತಾ ಇದ್ದೀನಿ ಸರ್. ತುಂಬ ನಿಮ್ಮದು treatment ಎಲ್ಲ ಚೆನ್ನಾಗಿ ವರ್ಕ್ ಆಗಿದೆ ಸರ್ ನನಗೆ.
ಹ್ಞೂ ಫುಡ್ಡಲ್ಲಿ ನೀವು ನಾವು ಏನೇನು ಚೇಂಜಸ್ ಮಾಡ್ಕೊಂಡಿದ್ದೀರ ಮೇಡಮ್?
ನನ್ನ ಹ್ಞೂ ಸರ್, ಫುಡ್ಡು ಕಾಫಿ ಟೀ ಬಿಟ್ಟಿದ್ದೀನಿ ಸರ್.
ಯಾಕಂದರೆ ಯಾಕಂದರೆ ಹೆಣ್ಮಕ್ಳಿಗೆ ಆಫ್ಟರ್ ಮೆನೋಪಾಸು ಲೈಕ್ ಆ ಥರದ ನಮ್ಮ hospital ಗೆ ಜಾಸ್ತಿ ಲೈಕ್ ಮೆನೋಪಾಸು ಪೆರಿಮೆನೋಪಾಸ್ ಟೈಮ್ ಇರೋರೇ ಜಾಸ್ತಿ ಬರ್ತಾರೆ.
ಹಾಂ ಹ್ಞೂ ಹಾಂ
ನೀವು ಹೇಳೋ ನೀವು ಅಡಾಪ್ಟ್ ಮಾಡಿರ್ತಕ್ಕಂಥ ನಿಮ್ಮ ಜೀವನ ಶೈಲಿ ಅವ್ರಿಗೊಂದು ಮಾದರಿ ಆಗುತ್ತೆ.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಎಸ್ಪೆಷಲಿ ಗರ್ಭಕೋಶ ತೆಗೆದಿರ್ತಕ್ಕಂಥ ಹೆಣ್ಮಕ್ಳಿಗೆ ಅದು ಒಂದು ಮಾದರಿ ಪಾಠ ಆಗುತ್ತೆ.
ಹ್ಞೂ ಸರ್.
ಯಾಕಂದ್ರೆ ನಾವು ಡಾಕ್ಟರ್ಗಳು ಎಷ್ಟೇ ಹೇಳ್ಬೋದು, ನಾವು ಯಾಕೆ ಪೇಷಂಟ್ ಇಟ್ಕೊಂಡು ವಿಡಿಯೋ ಮಾಡೋದಂದ್ರೆ ಆ ಪೇಷಂಟ್ ಒಂದು ಸ್ವಂತ ಅನುಭವನ ಹೇಳ್ಕೊಂತಾರಲ್ಲ ಹಿಂಗೆ.
ಹ್ಞೂ
ಯಾಕಂದ್ರೆ ಪ್ರಾಕ್ಟಿಕಲ್ ನಾವು ಡಾಕ್ಟ್ರು ಐವತ್ತು ಹೇಳ್ತೀವಿ, ಪೇಷಂಟ್ ಮನೆಗೆ ಹೋಗಿ ಪ್ರಾಕ್ಟಿಕಲಿ ಅವರು ಫಾಲೋ ಮಾಡೋದು ಒಂದು ಹತ್ತರಿಂದ ಹದಿನೈದು ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು
ಆ ಪ್ರಾಕ್ಟಿಕಲಿ ಯಾಕಂದ್ರೆ ಪ್ರಾಕ್ಟಿಕಲಿ ನೀವು ಫಾಲೋ ಮಾಡಿರ್ತೀರಲ್ಲ, ಅದನ್ನ ನೀವೇನು ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಸರ್. ಅದೇ ನಾನು ಮೊದಲು ತುಂಬ ನೋವಲ್ಲಿ, ಆ ನೋವು ಹೆಂಗೆ ಅಂದರೆ ನಾನು ಯಾಕೆ ಬದುಕೇಲೇಬಾರ್ದ, ಇಷ್ಟೊಂದು ನೋವಲ್ಲಿ ನಾನು ಜೀವನ ಮಾಡಬೇಕಾ ಅಂತ ಅನ್ನೋ ಫೀಲಿಂಗ್ ಬರ್ತಿತ್ತು ಸರ್ ನನಗೆ.
ಹ್ಞೂ ಹ್ಞೂ
ಇವಾಗ ನಿಮ್ಮ ಹತ್ರ treatment ತಗೊಂಡ್ಮೇಲೆ ನನಗೆಲ್ಲ ಕಮ್ಮಿ ಆಗ್ತಾ ಇದೆ.
ಹ್ಞೂ
ಇನ್ನೂ ನಾಲ್ಕಾರು ಜನಕ್ಕೆ ಹೇಳ್ಬೇಕು, ಈ ಥರ ಡಾಕ್ಟ್ರುಗಳು ಇದ್ದಾರೆ, ಬೇರೆಯವ್ರ ಥರಕ್ಕಿಂತ ಇವರು ತುಂಬ ಡಿಫ್ರೆಂಟ್ ಆಗಿದ್ದಾರೆ, ಇದು ಇಂಥವ್ರ ಹತ್ರ treatment ತಗೊಂಡ್ರೆ ಇವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾವು ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಅದೇ ಅನಿಸ್ತಾ ಇದೆ ಸರ್, ನಾನು ಚೆನ್ನಾಗಿದ್ದೀನಿ ಇವಾಗ.
ಹ್ಞೂ
ನನ್ಗೆ ನನ್ನ ಮೊದಲು ಥರ ಏನೂ ನನಗೆ ಕಾಂಪ್ಲಿಕೇಶನ್ಸ್ ಇಲ್ಲ, ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ.
ಓ ಮುಂಚೆ ಕಾಂಪ್ಲಿಕೇಶನ್ ಇದೆ ಅಂತ ಅನ್ನಿಸ್ತೈತೆ ನಿಮಗೆ?
ಹಾಂ ಇತ್ತು ಇತ್ತು ಸರ್.
ಹ್ಞೂ ಓ ಓಕೆ.
ಮೂಳೆ ಎಲ್ಲ ಟೊಳ್ಳ ಫೀಲ್ ಆಗ್ತಿತ್ತು, ಅದೇ ನೋವು ಬಂದಾಗ ನನ್ ನನಗೆ ತುಂಬ ಮನ್ಸಿಗೆ ನೋವು ಆಗ್ತಿತ್ತು.
ಹಾಂ, ಕರೆಕ್ಟ್.
ಇವಾಗ ಆ ಥರ ಇಲ್ಲ ಸರ್. ನಾನು ನಾನು ಎಲ್ಲರ ಥರ ಚೆನ್ನಾಗಿ ಜೀವನ ಮಾಡ್ಬೋದು, ನಂಗೆ ನೋವಿಲ್ಲ.
ಹಾಂ
ಯಾಕಪ್ಪ ನಾನು ಇದ್ದೀನಿ, ನನ್ನ ಮಕ್ಳ ಮೇಲೆ ಮುಂದೆ ಡಿಪೆಂಡ್ ಆಗ್ಬಿಡ್ತೀನೇನೋ, ನನ್ನ ದೇವರು ಇಷ್ಟಕ್ಕೆ ಕರ್ಕೊಂಬಿಡ್ಲಿ ಅಂತನೂ ನಾನು ದೇವ್ರ ಹತ್ರ ಕೇಳ್ಕೊಂಬಿಡ್ತಾ ಇದ್ದೆ ಸರ್ ನಾನು.
ಹಾಂ ಹಾಂ. Oh my God.
ಆದರೆ ಇವಾಗ ಆ ಥರ ಇಲ್ಲ ಸರ್.
Oh okay. ನೋವು ಬಂದರೆ
ಕ್ಯಾಲೆಂಡ್ರಲ್ಲಿ ಇದೆಯವಲ್ಲ ಒಂದು ಫೋಟೋ ಸರ್, ಫೈಲಲ್ಲಿ ಇರೋದು ನೋಡಿದೆ, ನೋಡಿದ ತಕ್ಷಣ ನನಗೆ ಫುಲ್ಲು ಕಾನ್ಫಿಡೆನ್ಸ್ ಬರುತ್ತೆ, ಎನರ್ಜಿ ಆಗ್ಬಿಡುತ್ತೆ ಸರ್ ಬಾಡಿ ಎಲ್ಲ.
ಇಲ್ಲ ಮೇಡಮ್, ಹೆಂಗ್ ಗೊತ್ತ?
ಇಲ್ಲ, ನನ್ ನನ್ ಗುಣ ಆಗಂಗೆ ನಾನು ತಗೊಂಡಿದ್ದೀನಿ treatment. ಅದೇ ಥರ ನಮ್ಮ ಮಗಳೂ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಸರ್.
ಹಾಂ.
ಅವಳು ನನಗೆ ತಾಯಿ ಥರ ಸರ್ ನೋಡ್ಕೊಳ್ತಾ ಇದ್ದಾರೆ ಸರ್.
ಓ ಹ್ಞೂ
ಅದರಿಂದ ನಾನು ಇವಾಗ ಗುಣ ಆಗಿ ಇವಾಗಲೂ ಮಕ್ಕಳು ತೋರಿಸ್ಬೇಕು ಈ ಥರ ಇರೋಂಥವ್ರ ತಂದೆ ತಾಯಿಗೆ.
ಬರೋಣ. ಹೌದು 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 ಹ್ಞೂ ಹೌದು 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 ಹೌದು.
ಅದು ಒಂದು ನಾನು ಹೇಳ್ಬೇಕು ಸರ್ ಇವಾಗ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಮಕ್ಕಳು ಕೈ ಬಿಟ್ಬಿಟ್ರೆ ತ ಅವರು ಇನ್ನೂ ಫೀಲಿಂಗ್ ಆಗ್ಬಿಟ್ಟು ತುಂಬ ಡಿಪ್ರೆಷನ್ ಆಗ್ಬಿಡ್ತಾರೆ.
ಹಾಂ, ನಿಜ ಮೇಡಮ್, ನಿಜ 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 ನಿಜ.
ಪ್ರತಿಯೊಂದು ಮಕ್ಕಳು ಈ ಥರ treatment ಕೊಡಿಸಿ ತಂದೆ ತಾಯಿನ ಚೆನ್ನಾಗಿಟ್ಟು, ಅದೇ ಅದೊಂದೇ ನನ್ನ ಉದ್ದೇಶ ಸರ್.
ಸತ್ಯ ಮೇಡಮ್, ಸತ್ಯ. ಯಾಕಂದ್ರೆ ಆಲ್ರೆಡಿ ದೈಹಿಕವಾಗಿ ನೋವಿರುತ್ತೆ, ಅದರಿಂದ ಮಾನಸಿಕವಾಗಿ ಖಿನ್ನತೆಯಾಗಿರುತ್ತೆ.
ನೋವು ಬರುತ್ತೆ ಸರ್.
ಒಂದು ಸಪೋರ್ಟು ಅಂದ್ರೆ ನಮಗೆ ಮಕ್ಕಳೇ.
ದೇವರು ನಮಗೆ ಮಕ್ಕಳನ್ನೇ ಕೊಟ್ಟಿರೋ ಅದಕ್ಕೋಸ್ಕರನೇ.
ವಯಸ್ಸಾದಾಗ ಮಕ್ಕಳೇ. ಆ ಆ ಆ ಆ ಆ ಆ ಅದಕ್ಕೆ ವಯಸ್ಸಾದಾಗ ನೋಡ್ಲಿ.
ಹಾಂ
ಯಾಕಂದ್ರೆ ಅವ್ರು ಮಗುವಾಗಿದ್ದಾಗ ಆ ಒಂದು ಹೆಲ್ಪ್ಲೆಸ್ ಕಂಡೀಷನ್ ಆಗಿರೋ ಟೈಮಲ್ಲಿ ಅವ್ರನ್ನ ಲೈಕ್ ಸಾಕಿ ಅಷ್ಟೆಲ್ಲ ಟೇಕ್ ಕೇರ್ ಮಾಡಿ ಒಂದು ಐದು ವರ್ಷ ಹತ್ತು ವರ್ಷ ಬರೋರ್ಗೆ ನಾವು ಮಾಡಿರ್ತೀವಿ ತಾನೆ.
ಹಾಂ ಹಾಂ ಮಾಡಿ.
ಸೊ ನಮ್ಮ ಬಾಡಿ ಮತ್ತೆ ಮಗು ತರ ಆಗುತ್ತಲ್ಲ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ಅದೇ ತರ ವೀಕ್ನೆಸ್ ಹೋದಾಗ ಅವಾಗ ಮಕ್ಕಳು ಎದ್ದಿರ್ತಾರೆ, ಅವರು ಅವ್ರು ನಮ್ಮ ನೋಡ್ಕೊಳ್ಳಿ ಅಂತಾನೆ ಭಗವಂತ ಆ ಒಂದು ಸತ್ಯನ ಇಟ್ಟಿರೋದಲ್ಲಿ.
ಹ್ಞೂ ಹೌದು ಹೌದು ಸರ್.
ಬಟ್ ಇವಾಗ ಏನಂದ್ರೆ ಮಕ್ಕಳು ಅವ್ರದ್ದು ಅವ್ರದೇ ರೂಟು, ಆ ಥರ ಆಗ್ಬಾರ್ದು ಮೇಡಮ್.
ಹಾಂ ಇಲ್ಲ ಸರ್, ಇವಳು ಸಾಫ್ಟ್ವೇರ್ ಇಂಜಿನಿಯರೇ, ಆದರೂ ಟೈಮ್ ಮಾಡ್ಕೊಂಡು ನನಗೋಸ್ಕರ ಬಂದು, ಇಲ್ಲಮ್ಮ ನಾನು ಗುಣಪಡಿಸ್ತೀನಿ, ನೀನು ಚೆನ್ನಾಗಿರ್ಬೇಕು ಅಂತ ಅವಳೇ ಬಂದು ಎಲ್ಲ ತೋರಿಸ್ಕೊಡ್ತಾ ಇದ್ದಾಳೆ ಸರ್.
ಹಾಂ. ಓ ಓ ಓ ಹ್ಞೂ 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 ಹ್ಞೂ. ಮೇಡಮ್, ನೀವು ನಿಮ್ಮ ತಾಯಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನನ್ನ ಹೆಸರು ಭಾಗ್ಯಶ್ರೀ ಅಂತ.
ಹಾಂ.
ಅದೇ ನಮ್ಮಮ್ಮ ಯೂಟ್ಯೂಬಲ್ಲಿ ನೋಡಿ ಆರು ತಿಂಗಳಿಂದ ನಂಗೆ ಕಳಿಸ್ತಿದ್ರು ವೀಡಿಯೋಸ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ಗೆ ಕಾನ್ಫಿಡೆಂಟ್ ಬಂದಮೇಲೆ ಓಕೆ ಕರ್ಕೊಂಬರೋಣ, ಇಲ್ಲೇ ಹತ್ತಿರ ಇರೋದು ನಮಗೆ, ನಾವಿಲ್ಲೇ ಎಚ್ ಎಸ್ ಆರ್ ಸೆಕೆಂಡ್ ಸೆಕ್ಟರಲ್ಲಿ ಇರೋದು.
ಹ್ಞೂ.
ಸೊ ಹಾಗಾಗಿ ಕರ್ಕೊಂಬರೋಣ ನೋಡೋಣ ಅಂತ ಹೇಳಿ ತೊಗೊಂಡ್ವಿ.
ಓಕೆ ಓಕೆ.
ಫಸ್ಟ್ treatment ತೊಗೊಬೇಕಾದ್ರೆ
ನಂಗೆ ಇಪ್ಪತ್ತು ದಿನಕ್ಕೆ ನೋವು ಕಮ್ಮಿ ಆಗ್ಬಿಡ್ತು. ನಿಮ್ಮ ಹತ್ರ ಇಂಜೆಕ್ಷನ್ ತಗೊಂಡು ಇಪ್ಪತ್ತು ದಿನಕ್ಕೆ ನಾನು ಫುಲ್ಲು ಹುಷಾರಾಗ್ಬಿಟ್ಟೆ, ನೋವು ಕಮ್ಮಿ ಆಗೋಯ್ತು ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ.
ಮೇನ್ ಅವರು ಫಾಲೋ ಮಾಡಿದ್ದು ಡಯಟ್, ನೀವು ಹೇಳ್ಕೊಟ್ಟಿರೋ ಡಯಟ್, ನಿಮ್ಮದು ಅಕ್ಕಿ ಇದೆಯಲ್ಲ ಅದು ತಿನ್ ಊಟ ಮಾಡೋದು, ಮತ್ತು ಈ
ಹಾಂ, ಎಸ್ ಮೇಡಮ್. ಹ್ಞೂ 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 ಹ್ಞೂ
ಕಾಫಿ ಟೀ ಬಿಟ್ಬಿಟ್ಟೆ ಸರ್.
ಹರಿತಕ್ಕಿ ಪೌಡರು ಟೀ ಕಂಪ್ಲೀಟ್ಲಿ ಬಿಟ್ಟರು.
ಹ್ಞೂ. ಮುಂಚೆ ತಗೊಂತ ಇದ್ರಾ?
ಚಪ್ ಕುಡಿತಿದ್ರು, ಟೀ ಕಾಫಿ ಕುಡಿತಿದ್ರು.
ಹಾಂ, ಕುಡಿತಾ ಇದ್ದೆ ಸರ್. ಕಾಫಿ ಕಾಫಿ ಟೀ ಎಲ್ಲ ಕುಡಿತಾ ಇದ್ದೆ ಸರ್.
ಓಕೆ.
ಆಮೇಲೆ ಹರಿತಕ್ಕಿ ಪೌಡರ್
ಹಾಂ
ಹ್ಞೂ ಹ್ಞೂ ಹ್ಞೂ
ಕಂಪಲ್ಸರಿ ತಗೊತಾ ಇದ್ರು. ಸೊ ಅದರಿಂದ ಡಿಫ್ರೆನ್ಸ್ ಕಾಣಿಸ್ತಾ ಹೋಯ್ತು ಅವ್ರಿಗೆ.
ಹ್ಞೂ ಹ್ಞೂ.
ಆಮೇಲೆ ಚಪಾತಿ ತಿನ್ನಬೇಡಿ,
ಹಾಂ, ಮುಂಚೆ ತಿಂತಾ ಇದ್ರಿ?
ಹಾಂ ಸರ್.
ಚಪಾತಿ ಅಂದರೆ ಅಂದರೆ ನಮಗೆ ಕಾಮನ್ ಆಗಿ ಗೊತ್ತಿರೋ ಡಯಟ್ ಅಂತ ಹೇಳಿದ್ರೆ ಚಪಾತಿ
ಕರೆಕ್ಟ್ ಕರೆಕ್ಟ್. ಚಪಾತಿ. ಹಾಂ,
ಹ್ಞೂ ಸಣ್ಣ ಆಗಬೇಕು ಅಂತ ಚಪಾತಿ
ತಿನ್ಬೇಕೇನೋ ಅಂತ.
ಹೌದೌದು,
ಹಾಂ, ಎಲ್ಲದಕ್ಕೂ
ತಿಂತಾ ಇದ್ದೆ ಸರ್.
ಎಕ್ಸಾಕ್ಟ್ಲಿ.
ಹಾಂ
ಹಾಂ.
ಅದಕ್ಕೆ ಚಪಾತಿ ತಿಂತಾ ಇದ್ರು ಜಾಸ್ತಿ. ಆಮೇಲೆ ಅದು ಇವಾಗ ಫುಲ್ ಕಂಟ್ರೋಲ್ ಆಯಿತು, ರವೆ ಬಿಟ್ಟರು.
ಹ್ಞೂ
ಮತ್ತು ಇವ್ರಿರೋ ಡಯಟ್ ಪ್ರಕಾರ ಮುದ್ದೆ ತಿನ್ನಂಗಿಲ್ಲ ಅಂತ ಹೇಳಿದರು, ರಾಗಿ ಮುದ್ದೆ, ಆಯಿಲ್.
ಹ್ಞೂ. ಅಲ್ಲಿ ತಿನ್ಬೋದು, ಮಧ್ಯಾಹ್ನ ಟೈಮಲ್ಲಿ ತಿನ್ಬೋದು. ನೈಟಲ್ಲಿ ಕಾರ್ಬೋಹೈಡ್ರೇಟು ಅವಾಯ್ಡ್ ಮಾಡಬೇಕು.
ಹ್ಞೂ
ಮೈನ್ಲಿ ಹೈ ಪ್ರೋಟೀನ್ ಡಯಟು ಮತ್ತು ಹೈ ಫ್ಯಾಟ್ ನೈಟಲ್ಲಿ.
ಹಾಂ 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 ಹಾಗೆ.
ಹ್ಞೂ
ಮಧ್ಯಾಹ್ನ ಟೈಮಲ್ಲಿ ಕಾರ್ಬೋಹೈಡ್ರೇಟ್ ಮುದ್ದೆ, ರೊಟ್ಟಿ, ಅನ್ನ ಎಲ್ಲ ತಗೋಬೋದು. ನೈಟಲ್ಲಿ ಏನಾಗುತ್ತೆ, ಲೈಕ್ ಹೀಲ್ ಆಗೋ ಟೈಮಲ್ಲಿ ತಗೋಬಾರ್ದು. ಇವಾಗ ಕಂಪ್ಲೀಟ್ ಹೀಲ್ ಆಗ್ತಾರ ನೆಕ್ಸ್ಟ್ ಇವಾಗ ಒಂದು ಲೆವೆಲ್ಗೆ ಒಂದು ninety ninety five percent pain ಹೋಗಿ ಕಂಪ್ಲೀಟ್ ನೂರು ಪರ್ಸೆಂಟ್ ಹೋದ್ಮೇಲೆ ಅವಾಗ ನೈಟಲ್ಲಿ ಸ್ವಲ್ಪ ಕಾರ್ಬೋಹೈಡ್ರೇಟ್ ತಗೊಳೋದು ಏನು ತಪ್ಪಿಲ್ಲ.
ಹಾಂ
ಬಟ್ ಹೀಲಿಂಗ್ ಪ್ರೊಸೆಸ್ ಅಲ್ಲಿ ನಾವು ಅವಾಯ್ಡ್ ಮಾಡೋದು ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಟೈಮಲ್ಲಿ ಬೆಟರ್ ಅವಾಯ್ಡ್ ಮಾಡಿ. ವೆಯ್ಟ್ ಲಾಸು ಫಾಸ್ಟ್ ಆಗುತ್ತೆ, ಫ್ಯಾಟಿ ಲಿವರ್ ಹೋಗುತ್ತೆ, ಮತ್ತೆ ಈ ಬಾಡಿನಲ್ಲಿ ಇನ್ಸುಲಿನ್ ಕಮ್ಮಿ ಆಗುತ್ತೆ. ಇನ್ಸುಲಿನ್ ಕಡಿಮೆ ಆಗುವಾಗ ನಮ್ದು ಹೀಲಿಂಗ್ ಪ್ರೊಸೆಸ್ ತುಂಬಾ ಫಾಸ್ಟ್ ಆಗಿರುತ್ತೆ.
ಹ್ಞೂ
Insulin less than four maintain ಮಾಡ್ಲೇಬೇಕು ನಾವು.
ಸೊ ಇದನ್ನೆಲ್ಲ ಮಾಡೋದಕ್ಕೆ ನೈಟಲ್ಲಿ ಕಾರ್ಬೋಹೈಡ್ರೇಟ್ ಸ್ಟಾಪ್ ಮಾಡುತ್ತೆ. ಹ್ಞೂ
ಅದು ಸ್ಟಾಪ್ ಮಾಡ್ತೀನಿ.
ಇವಾಗ ನಂದು ಬ್ಲಡ್ ರಿಪೋರ್ಟ್ ಎಲ್ಲ ಸ್ವಲ್ಪ ಪರವಾಗಿಲ್ವಾ ಸರ್?
ಯಾ ಚೆನ್ನಾಗಿದೆ, ಅವಾಗಿನ್ನ ಇವಾಗ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಹಾಂ, ಯಾವ್ದಾರು ಏನಾದರೂ ಪ್ರಾಬ್ಲಮ್ ಇದೆ?
ಏನು ಆ ಥರದ್ದೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಅಂದರೆ Main diet, ninety percent diet, ಅದು ನೀವು ಹೇಳ್ಕೊಟ್ಟಿರೋ ಜ್ಯೂಸ್ಗಳು,
Yes madam, yeah yeah diet yeah. ಹ್ಞೂ
ಇಲ್ಲ, ಈಗ ವಾಕ್ ಮಾಡ್ತಾ ಇದ್ದೀನಿ ಸರ್.
ಅದು ಗ್ರೀನ್ ಜ್ಯೂಸ್
ಈಗ ಒಂದು ಹದಿನೈದು ದಿನದಿಂದ ವಾಕ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸ್ವಲ್ಪ ನೋವು ಬರುತ್ತೆ ನಡೆದ್ರಾಗ, ಆದರೂ ಸ್ವಲ್ಪ ಹೆಂಗೋ ಬಂದು ರೆಸ್ಟ್ ತಗೊಂಡು ವಾಕ್ ಮಾಡ್ತಾ ಇದ್ದೀನಿ ಸರ್.
ಮತ್ತು ನೀವು ಇವ್ರನ್ನ ಇಲ್ಲಿ ಕರ್ಕೊಂಬರೋಕ್ಕಿಂತ ಮುಂಚೆ ಅವ್ರನ್ನ ಪೇಯ್ನ ಅವ್ರ ಲೈಫ್ ನೋಡಿದ್ರಲ್ಲ ಮೇಡಮ್, ನಿಮ್ಗೆ ಹೆಂಗೆ ಅನಿಸ್ತೈತೆ ಮೇಡಮ್?
ಸ್ವಲ್ಪ ಬೆಟರ್ ಆಗಿದ್ದಾರೆ ಅವಾಗ ಸ್ವಲ್ಪ.
ಅಲ್ಲ, ಅವಾಗ ಹೆಂಗೆ ಅನಿಸ್ತೈತೆ?
ಅಂದರೆ ಇವಾಗ ಮೆಟ್ಲೆಲ್ಲ ಹತ್ತಕ್ಕೆ ಆಗ್ತಿರ್ಲಿಲ್ಲ, ಮತ್ತೆ ಸ್ವಲ್ಪ ಹಿಂಗೆ ಒಂದು ರೌಂಡ್ ವಾಕ್ ಕರ್ಕೊಂಡು ಹೋದ್ರೂನುವೆ ಪೇಯ್ನ್ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಅದಕ್ಕೆ ಒಂದು ಟೂ ಡೇಸಿಂದ ಇಲ್ಲಿ ಬಂದಮೇಲೆ ವಾಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಏನು ಅಷ್ಟಿಲ್ಲ, ಇಲ್ಲ ನಡಿಬೋದು, ಅಷ್ಟು ನಡಿತೀರಾ ಅಂದರೆ ಹ್ಞೂ ನಡಿಬೋದು ನಡಿಬೋದು ಅಂತ ಹೇಳ್ತಿದ್ದಾರೆ.
ಹ್ಞೂ ಹಾಂ ಓಕೆ ಹಾಂ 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 ಓಕೆ ಓಕೆ ಮೇಡಮ್.
ಚೇಂಜಸ್ ಕಾಣಿಸ್ತಿದೆ ಸರ್ ಅವಾಗಂತೂ ಇವಾಗ.
ನೀವು ಅವಾಗ ಅವರು ಅನುಭವಿಸಿದ್ದ ಪೇಯ್ನ್ಗೆ as a daughter like how you are feeling?
ಅವಾಗ ಸಖತ್ ಬೇಜಾರಾಗ್ತಾಯಿತ್ತು. ಅಳೋರು ಸ್ವಲ್ಪ ಜಾಸ್ತಿ, ಅದು ಹೇಗೆ ಅವ್ರ ಪೇಯ್ನ್ ಫೀಲ್ ಆಗ್ತೈತೋ ಗೊತ್ತಿಲ್ಲ, ಅವರು ಆ ಅಳೋ ಮೂಲಕ ಎಕ್ಸ್ಪ್ರೆಸ್ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಅಂದರೆ ನಮಗೆ ಗೊತ್ತಾಗಬಾರ್ದು ಅಂತ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹೌದು, ಹೇಳಲ್ಲ ಯೂಶಲಿ ಪೇರೆಂಟ್ಸ್ ನಮಗೆ ಅವ್ರಿಗೆ ನೈಂಟಿ ಪರ್ಸೆಂಟ್ ಆಗುತ್ತೆ ಅಂದ್ರೆ ಅವ್ರು ಹೇಳದೆ ten ten percent twenty percent ಹೇಳ್ತಾರೆ.
ten percent ಅಷ್ಟೇ ಹೇಳಿ.
ಅವ್ರು ಬಿಸಿ ಇರ್ತಾರೆ, ಅವ್ರ ಲೈಫ್ ನಾವ್ ಯಾಕೆ ಕಷ್ಟ ಮಾಡೋದು, ಅವ್ರ ಮನಸ್ಸಿಗೆ ತಗೊಂತಾರೆ ಅಂತಾನೆ ಹೇಳಲ್ಲ.
ಹ್ಞೂ ಹೌದು ಸರ್, ಹೇಳ್ತಾ ಇರಲಿಲ್ಲ.
ಆ ನೋವು ನಾವು ನೋಡೋಕ್ಕಾಗ್ದೇನೆ ನಾನು almost one and half year back ನಾನು ಏನು ಮಾಡಿದೆ, ಅಲ್ಲಿ ಮೈಸೂರಲ್ಲಿ ತೋರಿಸಿದ್ವಿ, ಅಲ್ಲಿ ಫಾಲೋ ಅಪ್ ಮಾಡ್ತಿದ್ವಿ.
ಓಕೆ.
ಅವ್ರು ಇಮಿಡಿಯೇಟ್ ನೆಕ್ಸ್ಟ್ ಇದು ಕನ್ಸಲ್ಟೇಷನಲ್ಲಿ
ಆಪ್ರೇಷನ್ ಮಾಡಬೇಕು ಅಂತಾನೆ ಹೇಳ್ಬಿಟ್ಟಿದ್ರು ಸರ್ ಮಂಡಿ.
ಹ್ಮ್
ನೀ ರೀಪ್ಲೇಸ್ಮೆಂಟ್ ಅಂತ ಅಂದರು.
ಹ್ಞೂ
ಮತ್ತೆ ನಾನು ಬೆಂಗ್ಳೂರು ಕರ್ಕೊಂಬಂದು ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ಡಾಕ್ಟರ್ ಇದ್ದಾರೆ ಆರ್ಥೋಪೆಡಿಕ್, ಅವ್ರ ಹತ್ರ ತೋರಿಸಿದಾಗ ಅವ್ರು ವೆಯ್ಟ್ ಲಾಸ್ ಮಾಡಿ ನೆಕ್ಸ್ಟ್ ಇದಕ್ಕೆ ನೀ ರೀಪ್ಲೇಸ್ಮೆಂಟೇ ಒಂದೇ ಅಂತ ಹೇಳಿದ್ರು.
ಅವ್ರು ಏನು ಮೆಡಿಸನ್ನೇ ಕೊಟ್ಟಿಲ್ಲ ಸರ್, ಬರೀ ಪೇಯ್ನ್ ಕಿಲ್ಲರ್ ಕೊಟ್ಟರು. ನಾನು ಅದು ತಗೊಳ್ಳಿಲ್ಲ ಸರ್, ಪೇಯ್ನ್ ಕಿಲ್ಲರ್ನ ತಗೊಳ್ಳಿಲ್ಲ. ನಾನು ಅಷ್ಟೊತ್ತಿಗೆ ನಿಮ್ದು ಯೂಟ್ಯೂಬ್ ಅದಕ್ಕಿಂತ ಮುಂಚೆನೇ ನೋಡ್ತಾ ಇದ್ದೆ. ಇಲ್ಲ, ನಾನು ಈ ಪೇಯ್ನ್ ಕಿಲ್ಲರು ಬೇಡ, ಇವರು ಅದೇ ಹೇಳಿದ್ದಾರೆ, ನಂಗೆ ಬೇಡ, ನಂಗೆ ಡಾಕ್ಟ್ರು ರಾಕೇಶ್ ಸರ್ ಅವ್ರು ಏನು ಹೇಳ್ತಾ ಇದ್ದಾರೆ, ಅವ್ರ ಆಪರೇಷನ್ ಇಲ್ಲದೆ ಗುಣಪಡಿಸ್ತಾರೆ ಅಂತಾರೆ, ನಾನು ಅಲ್ಲೇ ಹೋಗ್ಬೇಕು ಅಂತಾನೆ ಹಠ ಹಿಡ್ಕೊಂಬಿಟ್ಟೆ ಸರ್ ಮನೇಲಿ.
ಹ್ಮ್ ನಿಮಗೆ like being I T girl, like ನಿಮಗೆ ಇದು ಲೈಕ್ ವರ್ಲ್ಡಲ್ಲಿ ಆಗಿರತಕ್ಕಂಥ ಈ ಮಾಡರ್ನೈಸೇಷನ್ ಇದೆಲ್ಲ ನಿಮಗೆ ಗೊತ್ತಿದೆ.
ಅಲ್ಲೆಲ್ಲ ಎಲ್ಲ ಕಡೆ.
ಸೊ ನಮ್ಮ hospital ಬಗ್ಗೆ ನಿಮಗೆ ನಂಬಿಕೆ ಹೆಂಗೆ ಬಂತು ಮೇಡಮ್ ಯೂಟ್ಯೂಬ್ ನೋಡುವಾಗ?
ಸರ್ ನಾನು ಆ್ಯಕ್ಚುಲಿ ಫಸ್ಟ್ ನೋಡಿದಾಗ ಅಷ್ಟು ನಂಬಿರಲಿಲ್ಲ ಸರ್, frankly,
ಹ್ಮ್ yeah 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 yeah
ಹ್ಞೂ
ಇದೆಲ್ಲ ಹೆಂಗೆ ಸಾಧ್ಯನಾ, ಹೆಂಗೆ ಇದು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಆಫ್ಟರ್ ನಮ್ಮಮ್ಮ ಒಂದು ಏನು ಪ್ರಾಸೆಸ್ ಹೋದ್ರಲ್ಲ, so I thought like okay, ಈ ಒಂದು ಡಯಟ್ ಅವ್ರು ಕೊಡ್ತಿರೋ ಮೆಡಿಸಿನ್ಸ್ ಎಲ್ಲ ನಾನು ನೋಡ್ತೀನಿ ಸರ್, ಲೈಕ್ ಏನೇನು ಕಾಂಪನ್ಸೇಷನ್ಸ್ ಇದೆ ಅದರಲ್ಲೆಲ್ಲ.
ಹಾಂ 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 ಹ್ಮ್ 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 ಹ್ಮ್
So I thought like okay, they are giving proper treatment for my mom ಅಂತ ಹೇಳಿ ನಂಗೆ ಅನ್ನಿಸ್ತು.
hmm hmm ಹ್ಮ್ ಹ್ಮ್ ಹ್ಮ್
ಒಂದು ಫಸ್ಟ್ treatment ಆದಮೇಲೆ ಅವರು ಒಂದು ಟ್ವೆಂಟಿ ಡೇಸ್ ಆದಮೇಲೆ ನನಗೆ ಓಕೆ, ಅವರು ಇಮಿಡಿಯೇಟ್ ವೆಯ್ಟ್ ಲಾಸ್ ಆಗೋಕೆ ಸ್ಟಾರ್ಟ್ ಆದರು.
ಟ್ವೆಂಟಿ ಪರ್ಸೆಂಟ್ ಹಾಂ ಹಾಂ ಹ್ಮ್ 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 hmm yeah yeah yeah
ಆಮೇಲೆ I can see the face also change ಆಗಿದೆ ಫೇಸ್ ಕೂಡ
ಹ್ಞೂ ಹ್ಞೂ
correct yeah
ಅವ್ರದ್ದು. ಮೊದಲು ಬೇರೆ ಥರ ಇತ್ತು,
ಹ್ಞೂ
ಹ್ಮ್ ಹ್ಮ್ ಹ್ಮ್
ಈಗ ಬೇರೆ ಥರ ಆಗಿದೆ. ಸೊ ನಂಗೆ ಅನಿಸ್ತು there is some miracle in this diet
ಹ್ಮ್
ಹೌದು ಸರ್ ನೀವೇ miracle doctor sir,
ಈ ಆಯುರ್ವೇದ
No madam, no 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 actually
ನೀವೇನೆ. ನಿಮ್ಮ ಟೀಮು, ನೀವು ಮಾಡಿರೋ ಉದ್ದೇಶ, ನಿಮ್ಮ ಧ್ಯೇಯ ತುಂಬಾ ಅದ್ಭುತವಾಗಿದೆ. ಮತ್ತೆ ನೀವು ನಮ್ಮ ಮೈಸೂರಲ್ಲಿ ಓದಿರೋದು, ಆ ಮೈಸೂರಲ್ಲಿ ಓದಿದಿರಿ ಅಂದ್ರೆ ಏನೋ ಒಂದು ನಮ್ಮ ಮನೆ ಮಗ ಅಂತಾನೆ ನಂಗೆ ಅನಿಸ್ಬಿಡ್ತು ಸರ್ ನಿಜವಾಗ್ಲೂ.
ಏನ ಹ್ಞೂ thank you. J S S medical college ಮೈಸೂರಿಗೆ ನಮಗೂ ನಂಟು ಭಾಳನೇ ಇದೆ.
ಹಾ, ತುಂಬಾ ಸರ್.
ಅದು
ಹೌದು, ಎಲ್ಲೇ ಬಂದ್ರು ಮೈಸೂರಿಗೆ ಕನೆಕ್ಟ್ ಆಗ್ತಾರೆ.
ನಮ್ಮ ಪ್ರೊಫೆಸರ್ಸು, ನಮ್ಮ ಗುರುಗಳು ಅಲ್ಲೆಲ್ಲ ಮೈಸೂರಲ್ಲಿ ನಮಗೆ ಹಾಂ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು.
ಹ್ಮ್, ಜೆ ಎಸ್ ಎಸ್ ಅಲ್ಲಿ ಓದಿದ್ದೀರಾ ಅಂತ ಹೇಳಿದ್ರಿ. ಹೌದು ಸರ್. ಹ್ಮ್, ಮತ್ತೆ ನಾನು ಟೈಮ್ ಇದ್ದಾಗ ನಿಮ್ಮ ಬಗ್ಗೆ ಒಂದ್ ಎರಡು ಮೂರು ಸುಮ್ಮನೆ ನನ್ನ ಪ್ರೀತಿಗೆ ಏನೋ ಒಂದ್ ಎರಡು ಮೂರು ಲೈನ್ ಬರ್ಕೊಂಡಿರ್ತೀನಿ ಸರ್.
ಬಟ್ ಹ್ಞೂ ಹ್ಞೂ
ಅದನ್ನ ಅದನ್ನ ಒಂದ್ಸತಿ ತಂದು ತೋರಿಸ್ತೀನಿ ಸರ್ ನಿಮಗೋಸ್ಕರ.
okay okay madam, thank you madam.
ನಿಮ್ಮ ಬರ್ತಡೇ ಡೇಟ್ಗೆ ನಾನು ಕೊಡಬೇಕು ಅಂತ ಅನ್ಕೊಂಡಿದ್ದೆ, ಆ ಡೇಟ್ ಗೊತ್ತಾಗ್ಲಿಲ್ಲ.
ಓಹ್, thank you madam, thank you madam, thank you madam,
ಅವಾಗ ನಿಮ್ಗೆ ಕೊಡಬೇಕು ಸರ್. ಅದು ಏನಾದರೂ ನನ್ನ ಒಂದು ಪ್ರೀತಿಗೆ ಒಂದು ಗಿಫ್ಟ್ ಅಂತಾನೆ ತಿಳ್ಕೊಳ್ಳಿ, ಕೊಡಬೇಕು ಅಂತ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ sir.
thank you madam.
ಹಾಂ
So ಆಹಾರ ವಿಹಾರ ಜೀವನ ಶೈಲಿನಲ್ಲಿ ಏನೇನು ಚೇಂಜಸ್ ಮಾಡ್ಕೊಂಡಿದ್ದಾರೆ ಇವಾಗ?
ಸರ್, ಮೊದಲು ನಾವು ಏನೂ ಗೊತ್ತಿಲ್ಲದೆ ಎಲ್ಲ ಬೇಕ್ರಿ ಐಟಮ್ಸ್ ತಿಂತಾ ಇದ್ವಿ,
ಹೌದಾ?
ಮೈದಾ,
ಬಿಸ್ಕೆಟು, ಬ್ರೆಡ್ಡು ಎಲ್ಲ ತಿಂತಿದ್ವಿ ಸರ್.
ತಿಂತ ಇದ್ರಾ? ಓಕೆ.
ಬ್ರೆಡ್,
ಮೈದಾ, ಹಾಂ,
ಹಾಂ ಹಾಂ
ಹುಷಾರಿಲ್ಲ ಅಂದ್ರೆ ಬ್ರೆಡ್.
ಬ್ರೆಡ್ ತಿಂದ್ಬಿಟ್ರೆ ವಾಸಿ ಆಗ್ಬಿಡೋದು.
ಎಕ್ಸಾಕ್ಟ್ಲಿ. ಬ್ರೆಡ್ ತಿಂದರೆ ಅವರಿಗೆ ಕಾಯಿಲೆ ಬಂದಿದೆ ಅಂದರೆ ಅವ್ರಿಗೆ ಬ್ರೆಡ್ ಕೊಡಬೇಕು.
<laughs>
ಹೌದು,
ಹಾಂ, ಬ್ರೆಡ್.
ಹೌದು, ಬ್ರೆಡ್ ತಿಂದ್ರೆ ವಾಸಿ ಆಗ್ಬಿಡ್ತೀವಿ ಅನ್ನೋ ಒಂದು ನಂಬಿಕೆ ಇತ್ತು ಸರ್.
ಹಾಂ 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 ಹಾಂ
ಈಗ ನಮಗೆ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು. ಮತ್ತೆ ನೀವು ಡಯಟ್ ಬಗ್ಗೆ, ಆಹಾರದ ಬಗ್ಗೆ ಹೇಳ್ತಿದ್ರಲ್ಲ, ಎಲ್ಲ ನಾವು ಈಗ ಅರ್ಥ ಮಾಡ್ಕೊಂಡೆ
ಅದೆಲ್ಲ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ ಲೈಫ್.
ಹಾಂ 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 ಓ ಸೂಪರ್ ಮೇಡಮ್.
ಸರ್. ಈಗ ಗೋಧಿ ತಿಂದ್ರೆ ಇನ್ಫ್ಲಮೇಷನ್ ಬರ್ತದೆ, ಮತ್ತೆ ಮೈದಾ ತಿಂದ್ರೆ ಇನ್ಫ್ಲಮೇಷನ್ ಇಂದ ನಾವು ಸಣ್ಣ ಆಗಕ್ಕಾಗಲ್ಲ, ತಿರ್ಗಾ ಪೇಯ್ನ್ ಬರುತ್ತೆ.
ಹ್ಞೂ, Correct correct.
ನಾನು ತಿಂದು ನೋಡಿದ್ದೀನಿ ಸರ್, ಪ್ರಯೋಗನೂ ಮಾಡಿ ನೋಡಿದೆ.
ಹಾಂ ಹಾಂ ಹೌದು, ಪ್ರಯೋಗ ಮಾಡಲೇಬೇಕು, ನಮ್ಮ ಮೇಲೆ ನಾವೇ ಪ್ರಯೋಗ ಮಾಡ್ಕೋಬೇಕು.
ಹ್ಞೂ ಹ್ಞೂ ಆಮೇಲೆ ಎಲ್ಲಾರು ಈ ಮದುವೆ ಮನೇಲಿ ಏನಾರು ತಿಂದು ಅವ್ರೆಲ್ಲ ತಿಂತಾರೆ ಅಂತ ನಾವು ತಿನ್ಬೇಕಲ್ಲ ಸರ್.
ಇವಾಗ ಹಾಂ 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 ಎಕ್ಸಾಕ್ಟ್ಲಿ ಬಂದ್ಬಿಡಕ್ಕೆ.
ಆಗ ನೋವು ಕರೆಂಟ್ ಹೊಡಿಯೋಕೆ ಸ್ಟಾರ್ಟ್ ಆಯಿತು.
ಹೌದು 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 ಹೌದು.
ಹಾಂ, ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ಆವಾಗ ಇನ್ಫ್ಲಮೇಟ್ರಿ ಫುಡ್ಸು ನಮಗೆ ಬಿಡಲ್ಲ ವಾಸಿ ಆಗೋಕ್ಕೆ, ಇದನ್ನು ಬಿಟ್ಬಿಡ್ಬೇಕು ಅಂತಲೇ ನಾನು ಜನಗಳಿಗೆಲ್ಲ ಹೇಳ್ತಾ ಇದ್ದೀನಿ ಸರ್.
ಹ್ಞೂ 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 ಹ್ಞೂ
ನಾನು ಗೋಧಿ ತಿನ್ಬೇಡಿ, ಮೈದಾ ತಿನ್ಬೇಡಿ, ಬೇಕ್ರಿದೆಲ್ಲ ಹೋಗ್ಲೇಬೇಡಿ ಆ ಕಡೆ, ಇನ್ ಈ ಥರ ಹೇಳ್ಕೊಂಡೇ ಬರ್ತಾ ಇದ್ದೀನಿ ಸರ್.
ಹಾಂ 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 ಹೌದು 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 ಹೌದು
ಯಾಕಂದರೆ ನಿಮ್ಗೂ ನೀವು ಮಾಡ್ತಾರೋ ಉದ್ದೇಶ ಒಂದು ನಮ್ಮದು ಸಣ್ಣ ಇದು ಜನಗಳಿಗೆ ತಿಳುವಳಿಕೆ ಅಷ್ಟೇ.
ಹೌದು ಹೌದು, ಇರ್ಬೇಕು ಮೇಡಮ್, ಇರ್ಬೇಕು ಇರ್ಬೇಕು, ತಿಳುವಳಿಕೆ ಮಾಡಲೇಬೇಕು ಮೇಡಮ್.
ಆ ಥರ ಮಾಡಿರೋದಕ್ಕೆ ನಾನು ಇವಾಗ ಗುಣ ಆಗಿದ್ದೀನಿ ಸರ್.
ಹಾಂ ಹಾಂ ಸೂಪರ್.
ನಿಜವಾಗ್ಲೂ ಎಲ್ಲ ಬಿಟ್ಬಿಟ್ಟಿದ್ದೀನಿ ಸರ್.
ಹಾಂ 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 ಸೂಪರ್.
ಸೊಪ್ಪು, ತರಕಾರಿ, ಮತ್ತು ಪಲ್ಯಗಳು, ಆ ಕೊಬ್ಬರಿ ಎಣ್ಣೆ ಫುಡ್ಡು, ಕೊಬ್ಬರಿ ಎಣ್ಣೆ ಕುಡಿಯೋದು ಎಲ್ಲ ಮಾಡ್ತಾ ಇದ್ದೀನಿ ಸರ್.
ಮುಂಚೆ ರಿಫೈನ್ಡ್ ಆಯಿಲ್.
ಹಾ, ರಿಫೈನ್ಡ್ ಆಯಿಲ್ ಈಗ ಕಂಪ್ಲೀಟ್ಲಿ ಕೊಕೊನಟ್ ಆಯಿಲ್ಗೆ
ಹ್ಞೂ, ರಿಫೈಂಡ್ ಆಯಿಲೇ ಸರ್. ಹಾಂ, ಹ್ಞೂ,
ಸೂಪರ್.
ಶಿಫ್ಟ್ ಆಗಿದೆ.
ಈಗ ನಮ್ಮ ಮಕ್ಳಿಗೂ ಅದೇ ಮಾಡಿಸಿದ್ದೀನಿ ಸರ್, ಅವ್ರಿಗೂ ಅದೇ.
ಹಾಂ ಹಾಂ ಏನೋ ಟೇಸ್ಟ್ ಡಿಫ್ರೆನ್ಸ್ ಇದೆಯಾ ಏನಾದರೂ? ಏನು ಗೊತ್ತಾಗೋದಿಲ್ಲ ಅದು ಟೇಸ್ಟಲ್ಲಿ.
ಆ, ಗೊತ್ತಾಗಲ್ಲ,
ಗೊತ್ತಾಗಲ್ಲ, ಅಡ್ಜಸ್ಟ್ ಆಗ್ಬಿಟ್ರೆ ನಮಗೆ ಒಳ್ಳೇದು
ಹಾಂ
ಅಡ್ಜಸ್ಟ್ ಆಗುತ್ತೆ.
ಅನ್ಸ್ದಾಗ, ನಾವು ಇದನ್ನ ಕುಡಿದ್ರೆ ಒಳ್ಳೇದಾಗುತ್ತೆ ಅಂದಾಗ ಟೇಸ್ಟ್ ಮ್ಯಾಟರ್ ಆಗಲ್ಲ ಸರ್.
ಹೌದು ಹೌದು ಹೌದು. ಹಾಂ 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 ಹಾಂ
ನಮ್ಗೆ ಒಳ್ಳೇದಾಗೋದು ನಾವು ತಗೋಬೇಕು ಅನ್ನೋ ಒಂದು ನೀವು ಹೇಳಿದ್ದೀರಾ, ಇದು ಕಣ್ ಅಷ್ಟು ಕ ಹೇಳಿದ್ದಾರೆ ಅಂದರೆ ಒಬ್ರು ಡಾಕ್ಟ್ರು ಯಾರು ಹೇಳ್ಕೊಡಲ್ಲ, ನೀವು ಹೇಳ್ತಾ ಇದ್ದೀರಾ ಅಂದರೆ ಅದ್ರಲ್ಲಿ ನಮಗೆ ನಂಬಿಕೆ ಇರಬೇಕು ಸರ್.
ಹ್ಞೂ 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 ಹ್ಞೂ
ಆ ನಂಬಿಕೆ ಇಟ್ಕೊಂಡೇ ನಾವು ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ.
ನಿಜ ನಿಜ. ಈಗ treatment ಪ್ರಿಸ್ಕ್ರಿಪ್ಷನ್ ನೋಡಿದ್ರಲ್ಲ ನೀವು, ಅವಾಗ like you thought like we were in the right track scientifically, ವೈಜ್ಞಾನಿಕವಾಗಿ ನಾವು ಕರೆಕ್ಟ್ ದಾರಿನಲ್ಲಿ treatment ಕೊಡ್ತಾ ಇದೆ ಅಂತ ಅನ್ನಿಸ್ತಾ ನಿಮಗೆ?
ಹ್ಞೂ
ಪ್ರಿಸ್ಕ್ರಿಪ್ಷನ್ ಎಲ್ಲ ನೋಡ್ತಾ ಹೋಗುವಾಗ, ಮಾತ್ರೆಗಳೆಲ್ಲ ಕಾಂಪೋಸಿಷನ್ ಓದುವಾಗ ಹಂಗ ಅನ್ಸಕ್ಕೆ ಸ್ಟಾರ್ಟ್ ಆಯ್ತಾ?
ಹಾ ಸರ್, ಹಾ ಸರಿ, ಸ್ಟಾರ್ಟ್ ಆಯ್ತು. ಏನಕ್ಕಂದ್ರೆ ನಾನು ಮೇನ್ ನೀವು ಡಯಟ್ ಏನ್ ಫಾಲೋ ಮಾಡಿಸ್ತಿದ್ರಿ, ಮತ್ತೆ ಟ್ಯಾಬ್ಲೆಟ್ಸ್ ಅಲ್ಲಿ ನಾನು ಒಂದು ಗಂಧಮ್ ತೈಲಮ್ ಮತ್ತೆ
ಹ್ಮ್ ಹ್ಮ್
ಹ್ಞೂ
ಹ್ಮ್ ಹ್ಮ್ ಹ್ಮ್
ಹರಿತಕ್ಕಿ ಪೌಡರ್ ಹೇಳಿದ್ದು, ಅದೆಲ್ಲ ಒಂದ್ ಸ್ವಲ್ಪ ನಮ್ದು ಆಯುರ್ವೇದಿಕ್ ಕಾಂಪೊನೆಂಟ್ಸ್ ನ ನೋಡಿ.
ಜಿಯೋಟೋನ್. ಹ್ಞೂ,
ಆಯುರ್ವೇದಿಕ್ ಆಕ್ಚುಲಿ ಯೂಸ್ ಮಾಡಲ್ಲ. ಆಯುರ್ವೇದಿಕ್ ಮೇನ್ಲಿ ಯೂಸ್ ಮಾಡೋದು ಹರಿತಕ್ಕೆ ಪೌಡರ್ ಯೂಸ್ ಮಾಡ್ತೀವಿ.
ಹಾ ಹಾ
ಅದೊಂದು ಒಂದು Ayurveda tablet in case inflammation ತುಂಬಾ ಜಾಸ್ತಿ ಆದ್ರೆ ಒಂದೇ ಒಂದು ಮಾತ್ರೆ ಕೊಡ್ತಾರೆ ನಮ್ಮ Ayurveda doctor. But mainly ninety percent ಬಂದು ಸಪ್ಲಿಮೆಂಟೇಷನ್ ಮೇಲೆ ಫೋಕಸ್ ಮಾಡಿದ್ವಿ. ನೈಂಟಿ ಪರ್ಸೆಂಟ್
ಸಪ್ಲಿಮೆಂಟೇಶನ್.
ಹೌದು ಸರ್.
ಸಪ್ಲಿಕೆ ಸಪ್ಲಿಮೆಂಟ್ ಆ ಜೆಲ್ ಉತ್ಪತ್ತಿ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಕೊಲಾಜಿನ್, ಪೆಪ್ಟೈಡು, ಪ್ರೋಟೀನು, ಹಾಂ
ಹೌದು.
ಹ್ಞೂ
ಅದೇ ಇದು ಸ್ಮಾಲ್ ಸ್ಮಾಲ್ ಬಾಟಲ್ಸ್ ಬರ್ತಿರ್ತಲ್ಲ ಜೆಲ್,
ಹಾಂ ಹಾಂ ಸಿರಪ್ಸ್, ಹಾಂ ರೋಸ್ಮೆರಿ ಎಕ್ಸ್ಟ್ರಾಕ್ಟು.
ಹ್ಞೂ
ಆಮೇಲೆ ಆ ರೋಸ್, ಆಮೇಲೆ ಇನ್ನೊಂದು ಲಿಯೋ
ಹ್ಞೂ
ಜಿಯೋ ಟೋನ್ ಜಿಯೋ.
ಜಿಯೋಟೋ ಲಿವರ್ಗೆ ನೋಡಿದೆ, ಚೆನ್ನಾಗಿ.
Yes madam. ಹ್ಮ್ ಯಾಕಂದ್ರೆ like we have to cleanse our whole body. Liver clean ಆಗಬೇಕು, ಗಟ್ ಸರಿ ಆಗಬೇಕು.
ಹೌದು ಸರ್, ಗಟ್ ಸರಿಗಿದೆ.
ಇವಾಗ ನೋಡಿ, ಇವಾಗ ಮುಂಚೆ ಊಟ ಮಾಡಿದ ತಕ್ಷಣ ಮೋಷನ್ ಹೋಗ್ತಾ ಇತ್ತು, ಕರೆಕ್ಟಾ?
ಹ್ಞೂ ಹೌದು ಸರ್.
ಅದು ಡೈಜೆಷನ್ ಆಗೋ ಟೈಮಲ್ಲಿದೆ, ಅದು ಬ್ಲಡ್ಗೆ ಅಬ್ಸರ್ವ್ ಆಗೋ ಟೈಮಲ್ಲಿದೆ.
ಹ್ಞೂ
ಆ ಅಬ್ಸರ್ವ್ ಆಗೋ ಟೈಮಲ್ಲಿ ಅದು ಬಂದಿರೋ ತಿಂದಿರೋ ವಿಟಮಿನ್ಸ್ ಎಲ್ಲ ಅದರಲ್ಲಿ ಆಚೆ ಹೋಗ್ತಾ ಇದೆ ಅಂದ್ರೆ ಸೊ
ಹ್ಞೂ ಹೌದು ಸರ್. ಅದು ತುಂಬ ನನಗೆ ಯೂಟ್ರಸ್ ತೆಗ್ದಾಗ್ಲಿಂದನೂ ಆ ಪ್ರಾಬ್ಲಮ್ ಬಂದ್ಬಿಡ್ತು ಸರ್ ನನಗೆ.
ಹಾ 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 ಸೊ ಅದು ಆ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ ಸೊ ಫಸ್ಟ್ ಅದನ್ನ ಫಿಕ್ಸ್ ಮಾಡ್ಬೇಕು ನಾವು. ಅದನ್ನ ಆ ರೂಟ್ ಕಾಸ್ ಫಿಕ್ಸ್ ಮಾಡ್ಬೇಕು, ಫ್ಯಾಟಿ ಲಿವರ್ ಫಿಕ್ಸ್ ಮಾಡಬೇಕು. Then like ಅವ್ರಿಗೆ ಇನ್ಫ್ಲಮೇಷನ್, ಗಟ್ ಇನ್ಫ್ಲಮೇಷನ್ ಆಗಿರುತ್ತೆ.
ಆಮೇಲೆ ತುಂಬ ಬೆವರ್ತಾ ಇದೆ ಸರ್, ಅದು ಕಮ್ಮಿ ಆಗಿದೆ ಇವಾಗ.
ಹಾ ಹಾ ಹೌದಾ ಮೇಡಮ್?
ಸಿಕ್ಕಾಪಟ್ಟೆ ಬೆವರ್ತಾ ಇದೆ, ಒಂಥರ ನರ್ವಸ್ ಆಗ್ಬಿಟ್ಟು ಏನೋ ಒಂಥರ ಹಂಗೆ ಇದ್ದಕ್ಕಿದಂಗೆ ಬಾಡಿ ಎಲ್ಲ ಬಿಸಿಯಾಗಿ ಬೆವರೋದು ಹಂಗೆಲ್ಲ ಆಗ್ತಿದೆ.
ಹಾ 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 ಹ್ಮ್ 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 ಹ್ಮ್
ಈಗೆಲ್ಲ ಕಮ್ಮಿ ಆಗಿದೆ ಸರ್ ಅದೆಲ್ಲ. ಈಗ ಒಂದು ಸ್ವಲ್ಪ ನನಗೆ ಮಾನಸಿಕವಾಗಿ ಕಾಮ್ ಆಗಿದ್ದೀನಿ ಸರ್, ಕೂಲ್ ಆಗಿದ್ದೀನಿ, ಕಾಮ್ ಆಗಿದ್ದೀನಿ.
ಮಾನ ಮಾನಸಿಕವಾಗಿ ಹೆಂಗಿದ್ದೀರಿ ಇವಾಗ? ಇವಾಗ ಕಾಮ್ ಆಗಿದ್ದೀರಾ, ಅದು ಅದು ಮುಖ್ಯ. ಹಾ
ಯಾರು ಏನೇ ಅಂದರೂ ನನಗೇನು ಮನಸ್ಸಿಗೆ ಇದಿಲ್ಲ, ಏನೋ ಒಂದು ಧೈರ್ಯ ಬಂದು ಕೂತಿದೆ ಸರ್, ಧೈರ್ಯ ಇದೆ ಮನಸ್ಸಿಗೆ.
ಹಾ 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 ನಿಜ ಮೇಡಮ್, ನಿಜ. ಹಾ
ಹ್ಞೂ
ಆಂಗ್ಸೈಟಿ ಅನ್ನೋ ಸ್ವಲ್ಪ ಜಾಸ್ತಿ ಇತ್ತು ಮುಂಚೆ,
ಹಾ ಹಾ
ಮುಂಚೆ.
ಈಗ ಅದು ಡಿಫ್ರೆನ್ಸ್.
ಹ್ಞೂ
ಯಾಕೆ ಹೇಳಿ ಮೇಡಮ್, ಯಾಕೆ ನಾವು ಆಂಗ್ಸೈಟಿಗೆ ಏನು ಕೊಟ್ಟೇ ಇಲ್ಲ, ಬಟ್ ಹೆಂಗ್ ಸರಿ ಆಯ್ತು ಹೇಳಿ? ಈ ಗಟ್ಟು ಹೈಪರ್ ಆಗಿತ್ತು, ಏನೋ ಊಟ ಕೊಟ್ಟ ತಕ್ಷಣ ಹೋಗ್ ಹೈಪರ್ ಆಗಿತ್ತು.
ಹೌದು.
ಈಗ ಗಟ್ ಬ್ರೈನ್ ಆಕ್ಸೆಸ್ ಅಂತ ಇರುತ್ತೆ, ಜಿ ಬಿ ಎ ಅಂತ ಕರಿತೀವಿ ಅದನ್ನ, ಗಟ್ ಬ್ರೈನ್ ಆಕ್ಸೆಸ್.
ಹ್ಞೂ
ಹಂಗೆ ಗಟ್ ಜಾಯಿಂಟ್ ಆಕ್ಸೆಸ್ ಅಂತಾನಿದೆ. ಸೊ ಗಟ್ ಬ್ರೈನ್ ಗಟ್ಟು ಸರಿ ಆಗುವಾಗ ಇದೆಲ್ಲಾನು ಸರಿ ಆಗುತ್ತೆ. ಸೊ ಅವ್ರ ಕಾಮ್ನೆಸ್ ಜಾಸ್ತಿ ಆಗಿರೋದು because of melatonin, serotonin hormones ಇದಾಗಿದೆ. ಮುಂಚೆಗಿಂತ ಇವಾಗ ಹ್ಯಾಪಿ ಫೀಲ್ ಆಗ್ತಿದಿರಲ್ವಾ?
ಹ್ಞೂ ಸರ್, ನಿದ್ದೆ ಚೆನ್ನಾಗಿ ಮಾಡ್ತಾ ಇದ್ದೀನಿ ಸರ್, ಚೆನ್ನಾಗಿ ನಿದ್ದೆ ಮಾಡ್ತೀನಿ.
ಹಾ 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 ಮೆಲಟೋನಿನ್ ಸೆಕ್ರೇಷನ್ ಚೆನ್ನಾಗಿದೆ. ಇದೆಲ್ಲಾನು ಕೂಡ like like treating them as a whole unit.
ಓಲ್
ಈ ಗಟ್ಟಿಗೆ ನಾನು ಗ್ಯಾಸ್ಟ್ರಾಂಟ್ರಾಲಜಿಸ್ಟ್ ಹತ್ರ ಹೋಗಿ, ಇದನ್ನ ಹೆಪಟಾಲಜಿಸ್ಟ್ ಹತ್ರ ಹೋಗಿ, ಇದಕ್ಕೆ ನೀವು ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿ, ಸೈಕಲಾಜಿಕಲಿ ಪ್ರಾಬ್ಲಮ್ ಇದೆ, ಹಂಗೆ ಹದಿನಾರು ಜನ ಡಾಕ್ಟರ್ಗೆ ನಾವು ಕಳಿಸ್ಬೋದು.
ಹ್ಞೂ
ಬಟ್
ಒಬ್ಬರೇ, ನೀವು ಒಬ್ಬರೇ ಅದನ್ನು ಟ್ರೀಟ್ ಮಾಡ್ತಾ ಇದ್ದೀರಾ sir ಎಲ್ಲ ನೀವು.
no madam, actually functional medicine functional medicine ಇರೋದೇ ಹಂಗೆ.
ಹೌದು.
ಫಂಕ್ಷನಲ್ ಮೆಡಿಸಿನ್ ಅಲ್ಲಿ ಅಂದ್ರೆ ಫಂಕ್ಷನಲಿ ಅವ್ರು ಹೆಂಗೆ ಸರಿ ಮಾಡೋದು ಅವ್ರನ್ನ.
ಹ್ಞೂ
ಸೊ ಇದನ್ನೆಲ್ಲ ರೂಟ್ ಕಾಸ್ಗೆ ಹೋಗ್ಬಿಟ್ಟು ಅಡ್ರೆಸ್ ಮಾಡ್ಬಿಟ್ಟು, ಯಾಕಂದ್ರೆ ರೂಟ್ ಕಾಸ್ ಒಂದೇ ಇರುತ್ತೆ, ಆ ಡಿಫ್ರೆಂಟ್ ಡಿಫ್ರೆಂಟ್ ಬ್ರಾಂಚಸ್ ಅಲ್ಲಿಂದ ಡಿಫ್ರೆಂಟ್ ಡಿಫ್ರೆಂಟ್ ಸಮಸ್ಯೆಗಳು ಬಂದಿರುತ್ತೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಪರೇಟ್ ಸಪರೇಟ್ treatment ಕೊಡೋದಕ್ಕಿಂತ ಆ ರೂಟ್ ಕಾಸ್ ಸರಿ ಮಾಡ್ಬಿಟ್ರೆ ಇಡೀ ಮರಣ ಸರಿ ಆಗುತ್ತೆ. This is our concept.
ಮತ್ತು ನನಗೆ ಇಲ್ಲಿ ಒಂದು ಗ್ಯಾಲ್ ಬ್ಲೇಡರು ತೆಗೆದು ಬಿಟ್ಟಿದ್ದಾರಲ್ಲ ಸರ್, ಅವಾಗಲಿಂದ ಗಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು.
ಹ್ಮ್ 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 ಯಾ ಹೌದು ಮೇಡಮ್, ಹೌದು ಹೌದು.
ಹ್ಞೂ ಅದು ಸ್ಟಾರ್ಟ್ ಆಗಿತ್ತು ಸರ್.
ಹಾಂ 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 ಹಾಂ
ಇದರಿಂದ ಮತ್ತು ಯೂಟ್ರಸ್ ತೆಗೆದ್ಮೇಲೆ ಫುಲ್ಲು ನಾನು ಇದಾಗ್ಬಿಟ್ಟೆ ಸರ್. ನಾನೀಗ ಒಂದು ಹತ್ತು ವರ್ಷ ಹೆಂಗಾಗಿ ಫೀಲ್ ಮಾಡ್ತಾ ಇದ್ದೀನಿ ನಿಜವಾಗ್ಲೂ.
<laughs> ಡೆಫಿನೆಟ್ಲಿ. ಸಿ, ಈ ಏಜಿಂಗ್ is ಅಷ್ಟೇ, ಅದು ನಂಬರ್ ಅಷ್ಟೇ, ಏಜ್ is ಅಷ್ಟೇ ನಂಬರ್ ಅಂತಾರಲ್ಲ ಹಂಗೆ.
ಹ್ಞೂ
ಆಂಟಿ ಏಜಿಂಗ್ ಆಗುವಾಗ ಬಯಾಲಜಿಕಲ್ ಏಜ್ ಇರುತ್ತಲ್ಲ, ಬಯಾಲಜಿಕಲ್ ಏಜ್ ನಾವು ಆಕ್ಚುಲಿ ರಿವರ್ಸ್ ಮಾಡ್ಕೋಬಹುದು. ರಿವರ್ಸ್ ಮಾಡ್ಕೊಂಡು ಐವತ್ತು ವರ್ಷ, ಐವತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷ ತರ ಫಿಸಿಯಾಲಜಿಕಲಿ ಹಂಗೆ ಆಗ್ಬೋದು ನಾವು, ಪಾಸಿಬಲ್.
ಹೌದು ಸರ್,
ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ಅದೇ ಲೈಕ್ ಇವ್ರು ಹೇಳುವಂಥ ಡಯಟ್ ಇರ್ಬೋದು, ಇವ್ರು ಮಾಡ್ತಿರೋಂಥ ಪ್ರೊಸೀಜರ್ ಏನು ಫಾಲೋ ಮಾಡ್ತಿದ್ದಾರೆ, ಸೊ ಇದು ಆ್ಯಕ್ಚುಲಿ ವರ್ಕ್ ಆಗುತ್ತೆ. ಲೈಕ್ ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದಾಗ ಮಾತ್ರ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಒಂದ್ಸತಿ ಬಂದು ಓಕೆ ನನಗೆ ಇದೇನು ಪೇಯ್ನ್ ಕ್ಲಿಯರ್ ಆಗ್ತಾ ಇಲ್ಲ ಅಂತ ಹೋಗ್ಬಿಟ್ರೆ ಅದು
ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ವಾಸಿ ಆಗೋಕ್ಕಾಗಲ್ಲ.
ವಾಸಿ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಏನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ it's actually works.
Super ma'am, super.
Hundred percent cure ಆಗ್ತೀನಿ ಸರ್ ನಾನು, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗೇ ಆಗ್ತೀನಿ ಸರ್.
Madam, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ಹಂಡ್ರೆಡ್ ಪರ್ಸೆಂಟ್ ನಾನು ಕ್ಯೂರ್ ಆಗ್ತೀನಿ ಸರ್. ನಾನು ಅಳಲ್ಲ ಸರ್, ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀನಿ ಸರ್. ಯಾಕಂದ್ರೆ ನೀವೆಲ್ಲರಿಗೂ ಅಳುವಾಗ ಕೊಡ್ತೀರಾ, ನಂಗೆ ನಗ್ತಾ ಇರೋದಕ್ಕೆ ಕೊಡ್ತಾ ಇದ್ದೀರಾ.
ಒಳ್ಳೆ ಅವಶ್ಯ.
ತುಂಬಾ ಖುಷಿ ಆಗ್ತಾ ಇದೆ ಸರ್ ನಿಜವಾಗ್ಲೂ.
Thank you madam, thank you.
ಮೈಸೂರಿಗೆ ಬಂದ್ರೆ ನಮ್ಮ ಮನೆಗೆ ಬರ್ಬೇಕು ಬರ್ಬೇಕು ಸರ್ ನೀವು ನಿಜವಾಗ್ಲೂ.
Okay, ಖಂಡಿತ madam. Thank you madam, thank you so much madam, thank you.
ನಿಮ್ಮನ್ನ ನಮ್ಮ ಮನೆಗೆ ಒಂದ್ಸತಿ ಕರಿಬೇಕು, ನಿಮ್ಮ ಬರ್ತಡೇಗೆ ಒಂದು ಏನಾದರೂ ನನ್ನ ಒಂದು ಬರ್ದಿರೋದನ್ನ ಗಿಫ್ಟ್ ಕೊಡಬೇಕು ಅಂತ ತುಂಬಾ ಅನ್ಸುತ್ತೆ ಸರ್.
Sure madam, sure.
ಖಂಡಿತ sir.
Thank you madam, thank you madam.
Okay sir.